ಅದೊಂದು ಯಾವ ಕೆಟ್ಟ ಗಳಿಗೆಯೋ ಏನೋ, ನಾನು ನನ್ನ ಅಮ್ಮನ ಮಾತನ್ನು ಕೇಳಿ ನನ್ನ ಅಕ್ಕನ ನಾದಿನಿಯ ಮದುವೆಗೆ ಹೋಗಬೇಕಾಗಿ ಬಂತು. ನಾನು ಬೇಕಿದ್ರೆ ಅಮ್ಮನ ಮಾತನ್ನು ನಿರಾಕರಿಸಬಹುದಿತ್ತು. ಆದರೆ ನಾನು ನನ್ನ ಸಹೋದರಿಗೋಸ್ಕರ ಅಮ್ಮನಲ್ಲಿ ಹಾ ಎಂದು ಹೇಳಬೇಕಾಯಿತು. ಅವಳು ನನಗೊಬ್ಬಳೇ ಅಕ್ಕ. ನಾನು ಅವಳನ್ನು ನನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸುತ್ತಿದ್ದೆ. ಒಂದು ವರ್ಷದ ಮೊದಲೇ ನನ್ನ ಅಕ್ಕನ ಮದುವೆ ಬೇರೆ ನಗರಕ್ಕೆ ಆಗಿತ್ತು. ನಾವು ದಿಲ್ಲಿಯಲ್ಲಿ ಇದ್ದೆವು ಹಾಗೂ ಅವಳು ಹೈದರಾಬಾದ್ಗೆ ಮದುವೆಯಾಗಿ ಹೋಗಿದ್ದಳು. ನನ್ನ ಅಕ್ಕನ ವಿಷಯ ಬಂದಾಗ ನಾನು ಯಾವ ಕೆಲಸಕ್ಕೂ ಇಲ್ಲ ಎಂದು ಹೇಳುತ್ತಿರಲಿಲ್ಲ. ಇವತ್ತು ನನ್ನ ಅಕ್ಕನ ನಾದಿನಿಯ ಮದುವೆಯಾಗಿತ್ತು. ಆಗ ಅಮ್ಮ ಹೇಳಿದಳು, ರೋಹಿತ್, ಶಿಲ್ಪಾಳ ನಾದಿನಿಯ ಮದುವೆ ಇದೆ, ನಮ್ಮ ಮನೆಯಿಂದ ಯಾರಾದರೂ ಒಬ್ಬರು ಹೋಗಲೇಬೇಕು. ನೋಡು, ಇವತ್ತು ವಾತಾವರಣ ಎಷ್ಟು ಕೆಟ್ಟಿದೆ ಅಂತ. ಒಂದು ವೇಳೆ ಈ ವಾತಾವರಣ ಇವತ್ತು ಸರಿ ಇರುತ್ತಿದ್ದರೆ ನಾನು ಕೂಡ ಬರುತ್ತಿದ್ದೆ. ಆದರೆ ಚಳಿಯ ವಾತಾವರಣವಾಗಿದ್ದರಿಂದ ತಂಪು ಹೆಚ್ಚಾಗಿದೆ. ಈ ಚಳಿಯಲ್ಲಿ ನಾನು ಅವಳ ಮನೆಗೆ ಹೋದರೆ ನನಗೆ ಮಂಡಿ ನೋವು ಜಾಸ್ತಿ ಆಗ್ಬೋದು. ಮತ್ತು ಶಿಲ್ಪ ನನ್ನ ಪರಿಸ್ಥಿತಿಯನ್ನು ನೋಡಿ ಚಿಂತೆಗೊಳಗಾಗುತ್ತಾಳೆ. ಅದರಿಂದಾಗಿ ಅವಳು ಮದುವೆ ಕಾರ್ಯಗಳಲ್ಲಿ ಸಂತೋಷವಾಗಿ ಆಸಕ್ತಿಯಿಂದ ಪಾಲ್ಗೊಳ್ಳಲು ಆಗೋದಿಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೇನೆ, ನೀನು ಮದುವೆಗೆ ಹೋಗಿ ಬಾ. ಒಂದು ದಿನದ ಮಾತು ಅಷ್ಟೇ. ಶಿಲ್ಪಾಳಿಗೂ ಸಂತೋಷವಾಗುತ್ತದೆ. ಅಲ್ಲದೆ ಅವಳ ಅತ್ತೆ ಮನೆಯವರಿಗೂ ಕನಿಷ್ಠ ಪಕ್ಷ ಒಬ್ಬರಾದರೂ ಸೊಸೆಯ ಮನೆಯಿಂದ ಬಂದಿದ್ದಾರೆ ಅಂತ ಅವರಿಗೂ ಸಮಾಧಾನವಾಗಬಹುದು. ಒಂದು ವೇಳೆ ನಾವು ಯಾರೂ ಕೂಡ ಆ ಮದುವೆಗೆ ಹೋಗದಿದ್ರೆ ಶಿಲ್ಪಾಳ ಅತ್ತೆ ಮನೆಯವರು ಅವಳಿಗೆ ಇಲ್ಲ ಸಲ್ಲದನ್ನು ಹೇಳಿ ಅವಳ ಮನಸ್ಸಿಗೆ ನೋವುಂಟು ಮಾಡುವರು ಅಂತ ಅಮ್ಮ ಹೇಳಿದರು. ವಾತಾವರಣವು ನಿಜವಾಗಿಯೂ ತುಂಬಾನೇ ಕೆಟ್ಟಿತ್ತು. ಮಳೆ ಬರುವ ಸಂಭವ ಇರೋದ್ರಿಂದ ಹೈ ಅಲರ್ಟ್ನ ಸುದ್ದಿಯೂ ಸಹ ಟಿವಿಯಲ್ಲಿ ಬಂದಿತ್ತು. ಅಲ್ಲದೆ ಅಮ್ಮ ಹೇಳುವುದರಲ್ಲೂ ಒಂದು ಅರ್ಥವಿತ್ತು. ಅಕ್ಕನ ಮದುವೆ ಈಗಷ್ಟೇ ಆಗಿತ್ತು. ಹಾಗಾಗಿ ಯಾರಾದರೂ ಒಬ್ಬರು ಹೋಗೋದು ತುಂಬಾ ಮುಖ್ಯವಾಗಿತ್ತು. ನಾನು ಅಮ್ಮನಿಗೆ ಇಲ್ಲ ಅಂತ ಹೇಳಲು ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಸಮಯದ ನಂತರ ನಾನು ಹೈದರಾಬಾದಿಗೆ ಹೊರಟೆ. ನನ್ನ ಅಕ್ಕ ನನ್ನನ್ನು ನೋಡಿ ತುಂಬ ಸಂತೋಷಗೊಂಡಳು ಹಾಗೂ ಅಮ್ಮನ ಬಗ್ಗೆ ಕೇಳಿದಳು. ವಾತಾವರಣ ಕೆಟ್ಟಿದ್ದರಿಂದ ಮಳೆ ಬರುವ ಸಾಧ್ಯತೆ ಇತ್ತು. ಚಳಿಯೂ ಕೂಡ ಜಾಸ್ತಿ ಇತ್ತು. ಇದರಿಂದಾಗಿ ಅಮ್ಮನಿಗೆ ಮಂಡಿ ನೋವಿನ ಸಮಸ್ಯೆ ಹೆಚ್ಚು ಕಾಡಬಹುದು ಅಂತ ಅವಳು ಬರಲಿಲ್ಲ. ನಿನಗೆ ಅವಳ ಬಗ್ಗೆ ಗೊತ್ತಿದೆ ಅಲ್ವಾ ಅಂತ ಹೇಳಿದೆ. ಆಮೇಲೆ ನಾನು ನನ್ನ ಅಕ್ಕನ ಅತ್ತೆ ಮನೆಯವರನ್ನೆಲ್ಲ ಒಳ್ಳೆಯ ರೀತಿಯಲ್ಲಿ ಮಾತನಾಡಿಸಿ ಆ ಮದುವೆಯನ್ನು ಸಡಗರ ಸಂಭ್ರಮದಿಂದ ಎಂಜಾಯ್ ಮಾಡಿದೆ. ಮರುದಿನ ನಾನು ಊರಿಗೆ ಬರಲು ಹೊರಟೆ. ಆಗ ನನ್ನ ಅಕ್ಕ ಹೇಳಿದಳು, ಇವತ್ತು ಒಂದು ದಿನ ನಿಲ್ಲು, ಹವಾಮಾನ ಮುನ್ಸೂಚನೆ ವಿಭಾಗದಿಂದ ಸುದ್ದಿ ಬಂದಿದೆ, ಯಾವ ಸಮಯದಲ್ಲಾದರೂ ಜೋರಾದ ಮಳೆ ಬರ್ಬೋದು, ವಾತಾವರಣವು ತುಂಬಾನೇ ಕೆಟ್ಟಿದೆ ಅಂತ ಹೇಳ್ತಿದ್ರು ಎಂದು ಹೇಳಿದಳು. ಶಿಲ್ಪ, ಇದೆಲ್ಲ ಅನವಶ್ಯಕ ಮಾತುಗಳು. ಹವಾಮಾನ ಇಲಾಖೆಯವರು ಹೇಳಿದ ಸುದ್ದಿ ಯಾವತ್ತಾದರೂ ನಿಜವಾಗಿದ್ಯಾ? ಅವರು ಹೈ ಅಲರ್ಟ್ ಸೂಚನೆ ನೀಡುತ್ತಾರೆ, ಆದರೆ ಆ ರೀತಿ ಆಗೋದಿಲ್ಲ. ಅಲ್ಪ ಸ್ವಲ್ಪ ಮಳೆ ಬಂದು ನಿಂತು ಹೋಗುತ್ತದೆ. ಅಲ್ಲದೆ ಇವತ್ತು ಕೂಡ ನಾನು ಇಲ್ಲೇ ನಿಂತರೆ ಆಫೀಸಿಗೆ ಎರಡು ದಿವಸ ರಜೆ ಮಾಡಿದ ಹಾಗೆ ಆಗುತ್ತೆ. ನಿನಗೆ ಗೊತ್ತಿದೆ ತಾನೆ, ನಾನೀಗ ಹೊಸದಾಗಿ ಕೆಲಸಕ್ಕೆ ಸೇರಿಕೊಂಡಿದ್ದೇನೆ. ಈ ಪರಿಸ್ಥಿತಿಯಲ್ಲಿ ನಾನು ಹೆಚ್ಚು ರಜೆಗಳನ್ನು ಮಾಡೋದು ಒಳ್ಳೆಯದಲ್ಲ. ಅಲ್ಲದೆ ನನ್ನ ಬಾಸ್ ತುಂಬ ಗಂಭೀರವಾದ ವ್ಯಕ್ತಿ. ಅವನಿಗೆ ಗೊತ್ತಾದರೆ ನನ್ನ ಕೆಲಸದಿಂದಲೇ ಹೊರಗೆ ಹಾಕ್ತಾನೆ.
Okay mummy.
ಮತ್ತೆ ನಾನು ಕೆಲಸ ಕಳೆದುಕೊಳ್ಬೇಕಾಗುತ್ತದೆ. ಈಗ ನಾನು ಈ ಕೆಲಸದಿಂದ ತುಂಬ ಸಂತೋಷವಾಗಿದ್ದೇನೆ ಎಂದೆ. ಶಿಲ್ಪ ನನ್ನನ್ನು ತಡೆಯಲು ತುಂಬ ಪ್ರಯತ್ನ ಪಟ್ಟಳು. ಆದರೆ ನಾನು ಅಲ್ಲಿ ನಿಲ್ಲಲಿಲ್ಲ.
ನಾನು ದಿಲ್ಲಿಯ ಕಡೆಗೆ ನನ್ನ ಪ್ರಯಾಣವನ್ನು ಬೆಳೆಸಿದೆ. ಮನೆಯಿಂದ ಹೊರಡಿ ನಾಲ್ಕೈದು ಕಿಲೋಮೀಟರ್ ಬಂದಿದ್ದೇನಷ್ಟೇ. ಆಗ ವಾತಾವರಣವು ತನ್ನ ರೂಪವನ್ನೇ ಬದಲಾಯಿಸಿತ್ತು. ಸಣ್ಣ ಪುಟ್ಟ ಮಳೆ ಬಂದು ಸ್ವಲ್ಪ ಹೊತ್ತಿನಲ್ಲೇ ನಿಲ್ಬಹುದು. ಅದರ ಮಧ್ಯದಲ್ಲಿ ನಾನು ನನ್ನ ಮನೆಗೆ ತಲುಪುತ್ತೇನೆ ಅಂದುಕೊಂಡೆ. ಆದರೆ ಮಳೆ ನಿಲ್ಲುವ ಮಾತನ್ನೇ ಎತ್ತುತ್ತಿರಲಿಲ್ಲ. ಮೆಲ್ಲ ಮೆಲ್ಲನೆ ಮಳೆ ಹೆಚ್ಚಾಗುತ್ತಾ ಹೋಯಿತು.
ಮೆಲ್ಲ ಮೆಲ್ಲನೆ ಮಳೆ ಹೆಚ್ಚಾಗುತ್ತಾ ಹೋಯಿತು.
ಮಳೆ ಹೆಚ್ಚಾಗಿರೋದ್ರಿಂದ ಎದುರಿಗೆ ಬರುವಂತಹ ವಾಹನಗಳು ಕೂಡ ಸರಿಯಾಗಿ ಕಾಣುತ್ತಿರಲಿಲ್ಲ. ನನಗೆ ತುಂಬಾ ಚಿಂತೆಯಾಗಿತ್ತು. ನಾನು ನನ್ನ ಕಾರಿನ ವೇಗವನ್ನು ಕೂಡ ಹೆಚ್ಚಿಸಲು ಆಗುತ್ತಿರಲಿಲ್ಲ. ಮನೆಗೆ ಬೇಗ ತಲುಪಬೇಕೆಂಬ ಉದ್ದೇಶದಿಂದ ನಾನು ನನ್ನ ಗಾಡಿಯನ್ನು ಒಂದು ಶಾರ್ಟ್ ಕಟ್ ರೋಡ್ನ ಕಡೆ ತಿರುಗಿಸಿದೆ. ಆದರೆ ನಾನು ಮಾಡಿದ ದೊಡ್ಡ ತಪ್ಪು ಅದೇ ಆಗಿತ್ತು. ಯಾಕಂದ್ರೆ ಆ ಮಣ್ಣಿನ ರಸ್ತೆಯಲ್ಲಿ ನನ್ನ ಗಾಡಿ ಮುಂದೆ ಹೋಗಲು ಕೇಳುತ್ತಲೇ ಇರಲಿಲ್ಲ. ಜೋರಾಗಿ ಮಳೆ ಬರುತ್ತಿರುವುದರಿಂದ ಆ ರಸ್ತೆಯು ಕೆಸರಿನಿಂದ ತುಂಬಿತ್ತು. ಹಾಗಾಗಿ ನನ್ನ ಈ ಕಾರನ್ನು ವೇಗವಾಗಿ ತೆಗೆದುಕೊಂಡು ಹೋಗಲು ಆಗುತ್ತಿರಲಿಲ್ಲ. ನಾನು ಮೆಲ್ಲ ಮೆಲ್ಲನೆ ನನ್ನ ಕಾರನ್ನು ಚಲಾಯಿಸುತ್ತಾ ಮನಸ್ಸಿನಲ್ಲೇ ನನ್ನ ಗಾಡಿಗೆ ಬೈಯುತ್ತಿದ್ದೆ. ನಿಜ ಹೇಳಬೇಕಂದ್ರೆ ನಾನು ಶಿಲ್ಪಾಳ ಮಾತು ಕೇಳದೆ ತಪ್ಪು ಮಾಡಿಬಿಟ್ಟಿದ್ದೆ. ಅವಳ ಮಾತನ್ನು ಕೇಳಿ ಒಂದು ದಿನ ಅಲ್ಲೇ ನಿಂತಿದ್ದರೆ ಈಗ ಈ ಸಮಸ್ಯೆಯನ್ನು ಎದುರಿಸಬೇಕಾದ ಪರಿಸ್ಥಿತಿ ಬರುತ್ತಿರಲಿಲ್ಲ. ಆದರೆ ಇನ್ನೇನ್ ಮಾಡೋದು, ಆಗಬೇಕಾದದ್ದು ಆಗಿ ಹೋಗಿದೆ ಅಂತ ನಾನು ನನ್ನ ದುರಾದೃಷ್ಟವನ್ನು ನೆನಪಿಸಿಕೊಂಡು ನನ್ನ ಕಾರನ್ನು ಮುಂದೆ ತೆಗೆದುಕೊಂಡು ಹೋಗುತ್ತಿದ್ದೆ. ಈ ರೀತಿ ಆ ಕೆಸರು ತುಂಬಿದ ರಸ್ತೆಯಲ್ಲಿ ಸ್ವಲ್ಪ ದೂರ ಹೋಗಿದ್ದೆನಷ್ಟೆ. ಆಗ ಒಬ್ಬಳು ಹುಡುಗಿಯ ಕಿರುಚಾಟದ ಧ್ವನಿಯು ನನಗೆ ಕೇಳಿಸ್ತು. ಆ ಸ್ವರವು ಕೇಳಿದಾಗ ನನಗೆ ತುಂಬಾನೇ ಗಾಬರಿಯಾಗಿ ನಾನು ನನ್ನ ಗಾಡಿಗೆ ಬ್ರೇಕ್ ಹಾಕಿದ್ದೆ. ಅನಂತರ ನನ್ನ ಕೈಗಡಿಯಾರವನ್ನು ನೋಡಿದೆ. ರಾತ್ರಿ ಒಂದು ಗಂಟೆ. ಆ ಕ್ಷಣ ನಾನು ನನ್ನ ನೋಟವನ್ನು ನಾಲ್ಕು ಕಡೆ ಹಾಯಿಸಿದೆ. ಅದೊಂದು ದಟ್ಟವಾದ ಕಾಡಾಗಿತ್ತು. ಈ ದಟ್ಟವಾದ ಕಾಡಿನಲ್ಲಿ ಈ ರಾತ್ರಿ ಒಬ್ಬಳು ಹುಡುಗಿಗೆ ಏನು ಕೆಲಸವಿದೆ ಅಂತ ಯೋಚಿಸುತ್ತಾ ಕಾರನ್ನು ಮುಂದೆ ತೆಗೆದುಕೊಂಡು ಹೋಗುವುದೇ ಒಳಿತು ಅಂತ ಭಾವಿಸಿದೆ. ಯಾಕಂದ್ರೆ ಈ ಮಧ್ಯರಾತ್ರಿಯಲ್ಲಿ ಆ ಸ್ಥಳದಲ್ಲಿ ಹುಡುಗಿ ಬರಲು ಸಾಧ್ಯವಿಲ್ಲ. ಇದು ಯಾವುದಾದ್ರೂ ಭೂತ ಪ್ರೇತದ ಹಾರಾಟ ಇರಬಹುದು ಅಂತ ಅಂದುಕೊಂಡೆ. ಮತ್ತೆ ಆ ಸ್ವರವು ಪುನಃ ಕೇಳಿ ಬಂದಾಗ ನನ್ನ ಗಾಡಿಯನ್ನು ಮುಂದೆ ತೆಗೆದುಕೊಂಡು ಹೋಗಲು ನನ್ನಿಂದ ಸಾಧ್ಯವಾಗಲಿಲ್ಲ. ನಾನು ಕಾರನ್ನು ಅಲ್ಲೇ ನಿಲ್ಲಿಸಿದೆ. ಅಲ್ಲದೆ ಮಳೆ ಕೂಡ ಜೋರಾಗಿ ಬರುತ್ತಿತ್ತು. ಅದರಿಂದಾಗಿ ಮುಂದೆ ಹೋಗಲು ಕೂಡ ತುಂಬಾ ಕಷ್ಟವಾಗುತ್ತಿತ್ತು. ಅನಂತರ ನಾನು ಕಾರಿನಲ್ಲೇ ಕುಳಿತುಕೊಂಡು ಆ ಧ್ವನಿಯು ಕೇಳಿ ಬಂದ ಕಡೆ ನೋಡಿದೆ. ಈಗ ಆ ಹುಡುಗಿಯ ಕಿರುಚಾಟದ ಧ್ವನಿಯು ನಿಂತಿತ್ತು. ಹಾಗಾಗಿ ಇದು ನನ್ನ ಭ್ರಮೆಯಾಗಿರಬಹುದು ಅಂತ ಭಾವಿಸಿ ನಾನು ಪುನಃ ಕಾರನ್ನು ಸ್ಟಾರ್ಟ್ ಮಾಡಲು ಮುಂದಾದಾಗ ಸ್ವಲ್ಪ ದೂರದಲ್ಲೇ ಒಂದು ಹುಡುಗಿಯು ಓಡುತ್ತಾ ನನ್ನ ಕಾರಿನ ಹತ್ತಿರ ಬರುತ್ತಿದ್ದಳು. ಹಾಗೂ ಸ್ವಲ್ಪ ಹೊತ್ತಿನಲ್ಲೇ ಅವಳು ನನ್ನ ಕಾರಿನ ಮುಂದೆ ತಲುಪಿದ್ದಳು. ಅವಳು ಬಿಳಿ ಬಣ್ಣದ ವಸ್ತ್ರವನ್ನು ಧರಿಸಿದ್ದಳು ಹಾಗೂ ಮಳೆಯ ಕಾರಣದಿಂದಾಗಿ ಅವಳ ಬಟ್ಟೆಗಳು ಅವಳ ಶರೀರಕ್ಕೆ ಅಂಟಿಕೊಂಡಿದ್ದವು. ಅಲ್ಲದೆ ಅವಳು ತನ್ನ ಕುತ್ತಿಗೆಯಲ್ಲಿ ಹಾಕಿಕೊಂಡಿದ್ದಂಥ ಶಾಲ್ ಸಹ ಅವಳ ಶರೀರಕ್ಕೆ ಅಂಟಿಕೊಂಡಿತ್ತು. ಹಾಗೂ ಆ ಮಳೆ ಅವಳ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸಿತ್ತು. ಆ ಹುಡುಗಿ ನಿಜಕ್ಕೂ ತುಂಬಾನೇ ಸುಂದರವಾಗಿದ್ದಳು. ನನ್ನ ಕಾರಿನ ಹೆಡ್ಲೈಟ್ಸ್ಗಳ ಮೂಲಕ ಅವಳ ಹಾಲಿನ ಬಣ್ಣದ ಮೈಕಟ್ಟು ನನಗೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಒಂದು ಕ್ಷಣ ನನ್ನ ಹೃದಯ ತುಂಬಾ ಜೋರಾಗಿ ಬಡಿಯಲು ಪ್ರಾರಂಭಿಸಿತು. ಅಲ್ಲದೆ ಇಷ್ಟೊಂದು ದಟ್ಟವಾದ ಕಾಡಿನಲ್ಲಿ ಇಷ್ಟೊಂದು ಸುಂದರವಾದ ಹುಡುಗಿ ಏನು ಮಾಡುತ್ತಿದ್ದಾಳೆ? ಆ ಹುಡುಗಿಯ ಸೌಂದರ್ಯವನ್ನು ನೋಡಿ ನನ್ನ ಕಣ್ಣುಗಳು ಮಂತ್ರಮುಗ್ಧವಾಗಿದ್ದವು. ನಾನು ಅವಳ ಸೌಂದರ್ಯವನ್ನು ನೋಡಿ ಕಳೆದೇ ಹೋಗಿದ್ದೆ. ನಾನು ನನ್ನ ನೋಟವನ್ನು ತಗ್ಗಿಸಿದೆ. ಯಾಕಂದ್ರೆ ಅವಳ ಸೌಂದರ್ಯವು ನನ್ನ ಹೃದಯವನ್ನು ಅಲ್ಲೋಲ ಕಲ್ಲೋಲ ಮಾಡಿತ್ತು. ಅವಳು ನನ್ನ ಕಾರಿನ ಕಿಟಕಿ ಹತ್ತಿರ ಬಂದು ಜೋರಾಗಿ ಕನ್ನಡಿಯನ್ನು ಬಡಿಯುತ್ತಿದ್ದಳು ಹಾಗೂ ನನ್ನ ಕಾರಿನ ಕನ್ನಡಿಯನ್ನು ಕೆಳಗೆ ಮಾಡಲು ಅವಳು ನನ್ನಲ್ಲಿ ಕೇಳಿಕೊಳ್ಳುತ್ತಿದ್ದಳು.
ಅವಳ ಮುಖದಲ್ಲಿ ಹೆದರಿಕೆಯ ಅಲೆಯೂ ಇತ್ತು. ಅವಳು ಅಳುತ್ತಾ ಕೈ ಮುಗಿದುಕೊಂಡು ಪ್ಲೀಸ್ ಕಾರಿನ ಬಾಗಿಲನ್ನು ತೆಗೆಯಿರಿ ಅಂತ ಹೇಳುತ್ತಿದ್ದಳು. ಆದರೆ ನಾನು ತುಂಬ ಹೆದರಿದ್ದೆ. ಯಾಕಂದ್ರೆ ನನಗೆ ಈಗಲೂ ಕೂಡ ಏನೂ ಸರಿ ಕಾಣುತ್ತಿರಲಿಲ್ಲ. ಯಾಕಂದ್ರೆ ಇಷ್ಟೊಂದು ದಟ್ಟವಾದ ಕಾಡಲ್ಲಿ ರಾತ್ರಿ ಒಂದು ಗಂಟೆಯ ಸಮಯ, ಈ ಹುಡುಗಿಗೆ ಇಲ್ಲೇನು ಕೆಲಸ, ಅದು ಕೂಡ ಈ ಗಾಳಿ ಮಳೆಗೆ ಸಿಲುಕಿದ್ದಾಳೆ ಅಂದ್ರೆ ನನಗೇನೂ ನಂಬಲು ಅಸಾಧ್ಯವಾಗಿತ್ತು. ಆದರೆ ಅವಳು ತುಂಬಾ ಭಯಭೀತಳಾಗಿದ್ದಳು ಹಾಗೂ ಪದೇ ಪದೇ ನನ್ನೊಂದಿಗೆ ಕಾರಿನ ಕನ್ನಡಿಯನ್ನು ಕೆಳಗೆ ಮಾಡಲು ಹೇಳುತ್ತಿದ್ದಳು. ಆ ಹುಡುಗಿಯ ಆ ಪರಿಸ್ಥಿತಿಯನ್ನು ನೋಡಿ ನನಗೆ ತುಂಬಾ ಕನಿಕರ ಬಂದಿತ್ತು. ನಾನು ಕಾರಿನ ಕನ್ನಡಿಯನ್ನು ಕೆಳಗೆ ಮಾಡಿ ಅವಳಲ್ಲಿ ಕೇಳಿದೆ, ಯಾರು ನೀವು ಇಷ್ಟೊತ್ತಲ್ಲಿ ಈ ಮಳೆಯಲ್ಲಿ, ಅದು ಕೂಡ ಈ ದಟ್ಟವಾದ ಕಾಡಿನ ಮಧ್ಯೆ ಏನ್ ಮಾಡ್ತಿದ್ದೀರಿ ಅಂತ ಕೇಳಿದೆ. ಮೂರು ಜನ ಹುಡುಗರು ನನ್ನನ್ನು ಬಲಾತ್ಕರಿಸಲು ಪ್ರಯತ್ನ ಪಟ್ರು. ಅವರಿಂದ ತಪ್ಪಿಸಿಕೊಂಡು ನಾನು ಈ ಕಡೆ ಬಂದೆ. ಆದರೆ ಅವರು ನನ್ನ ಹಿಂದೆ ಇದ್ದಾರೆ. ನನಗೆ ನಿಮ್ಮ ಕಾರಿನಲ್ಲಿ ಸ್ವಲ್ಪ ಜಾಗ ಕೊಡಿ, ಸ್ವಲ್ಪ ದೂರ ಹೋದ್ಮೇಲೆ ನನ್ನನ್ನು ಇಳಿಸಿ, ಆದರೆ ಈಗ ಪ್ಲೀಸ್ ನನ್ನನ್ನು ರಕ್ಷಿಸಿ ಅಂತ ಕೇಳಿಕೊಂಡಳು. ಅಷ್ಟೊತ್ತಿಗಾಗಲೇ ಮೂರು ಜನ ಹುಡುಗರು ನನ್ನ ಕಾರಿನ ಕಡೆಯೇ ಬರುತ್ತಿದ್ದರು. ಗಾಡಿಯಿಂದ ಕೆಳಗಿಳಿದು ಆ ಮೂವರನ್ನು ಹೊಡೆದೋಡಿಸಲು ನಾನು ಹೀರೋ ಅಂತೂ ಆಗಿರಲಿಲ್ಲ. ಅವರು ಮೂವರು ದಷ್ಟಪುಷ್ಟರಾದ ಗೂಂಡಾಗಳಾಗಿದ್ದರು. ನಾನೊಂದು ಆರು ಫೀಟು ಉದ್ದದ ಅಗಲವಾದ ಮೈಕಟ್ಟನ್ನು ಹೊಂದಿದ್ದಂತಹ, ನೋಡಲು ಸ್ವಲ್ಪ ಲಾಯಕ್ಕಿರುವಂತಹ ಗಂಡಸೇ ಆಗಿದ್ದೆ. ಅಲ್ಲದೆ ಅವರು ಮೂವರಿದ್ದರು, ನಾನು ಒಬ್ಬನೇ. ಅವರು ಮೂವರು ಸೇರಿ ಇನ್ನು ನನ್ನ ಮೂಳೆ ಮುರಿಯುವುದು ಬೇಡ ಅಂತ ಯೋಚಿಸಿ ನಾನು ಆ ಹುಡುಗಿಯನ್ನು ಕಾರಲ್ಲಿ ಕುಳಿತುಕೊಳ್ಳಿಸಿ ಅಲ್ಲಿಂದ ಹೋಗುವುದೇ ಒಳಿತೆಂದು ಭಾವಿಸಿದೆ. ಅವರು ನಮ್ಮ ಹತ್ತಿರವೇ ಬರುತ್ತಿದ್ದರು. ನಾನು ಕೂಡಲೇ ಕಾರಿನ ಬಾಗಿಲನ್ನು ತೆರೆದು ಅವಳನ್ನು ಕುಳಿತುಕೊಳ್ಳಲು ಹೇಳಿದೆ. ಅವಳು ಸಹ ತಡ ಮಾಡದೆ ಬಂದು ನನ್ನ ಕಾರಿನಲ್ಲಿ ಕುಳಿತುಕೊಂಡಳು. ನಾನು ಕಾರನ್ನು ಸ್ಟಾರ್ಟ್ ಮಾಡಿದೆ. ಮಳೆ ಈಗಲೂ ಜೋರಾಗಿ ಬರುತ್ತಿತ್ತು. ನಾನು ಗಾಡಿ ಸ್ಟಾರ್ಟ್ ಮಾಡಿ ಮುಂದೆ ಹೋದೆ. ಆ ಹುಡುಗರು ಬೊಬ್ಬೆ ಹಾಕುತ್ತಾ ಹಿಂದಿನಿಂದ ಓಡಿ ಬರುತ್ತಿದ್ದರು. ಆದರೆ ನಮ್ಮ ಗಾಡಿಯು ತುಂಬಾ ಮುಂದೆ ಹೋಗಿತ್ತು. ಸ್ವಲ್ಪ ಹೊತ್ತಿನ ನಂತರ ಆ ಹುಡುಗರು ನಮ್ಮ ಕಾರಿನಿಂದ ತುಂಬಾನೇ ಹಿಂದೆ ಉಳಿದಿದ್ದರೂ ಸಹ ಅವಳು ಪದೇ ಪದೇ ಹಿಂದೆ ತಿರುಗಿ ಅವರನ್ನು ನೋಡುತ್ತಲೇ ಇದ್ದಳು. ಆನಂತರ ಆ ಹುಡುಗರು ನಮ್ಮ ಕಣ್ಣುಗಳಿಂದ ಮಾಯವಾದ ಮೇಲೆ ಆ ಹುಡುಗಿ ನಿಟ್ಟುಸಿರು ಬಿಟ್ಟಿದ್ದಳು. ಇಷ್ಟು ಮಧ್ಯರಾತ್ರಿಯಲ್ಲಿ ಇಷ್ಟು ಜೋರಾಗಿ ಮಳೆ ಸಹ ಬರುತ್ತಿರುವಾಗ ಈ ದಟ್ಟ ಕಾಡಿನಲ್ಲಿ ನೀವೇನು ಮಾಡುತ್ತಿದ್ದೀರಿ ಅಂತ ಕೇಳಿದೆ. ನಾನೊಂದು ಆಟೋದಲ್ಲಿ ಬಂದಿದ್ದೆ. ಆ ಸಮಯ ವಾತಾವರಣವು ತುಂಬಾ ಕೆಟ್ಟಿತ್ತು. ಆದರೆ ಮಳೆ ಆಗುತ್ತಿರಲಿಲ್ಲ. ಆಟೋದವನು ಯಾರನ್ನಾದರೂ ಮೆಕ್ಯಾನಿಕ್ ಇದ್ರೆ ಕರೆದುಕೊಂಡು ಬರುತ್ತೇನೆ ಅಂತ ಹೇಳಿದ. ನಾನು ಅವನ ಆಟೋದಲ್ಲೇ ಕುಳಿತು ಅವನಿಗಾಗಿ ಕಾಯುತ್ತಿದ್ದೆ. ಆದರೆ ಆ ಆಟೋ ಡ್ರೈವರ್ ಬರಲೇ ಇಲ್ಲ.
ಆದರೆ ಆ ಆಟೋ ಡ್ರೈವರ್ ಬರಲೇ ಇಲ್ಲ. ಮೆಲ್ಲ ಮೆಲ್ಲನೆ ಮಳೆಯೂ ಕೂಡ ಜೋರಾಗಿ ಬಂದಿತ್ತು.
ಮೆಲ್ಲ ಮೆಲ್ಲನೆ ಮಳೆಯೂ ಕೂಡ ಜೋರಾಗಿ ಬಂದಿತ್ತು.
ಅವನಿಗಾಗಿ ಕಾದು ಕಾದು ಸುಸ್ತಾಗಿ ಹೋಗಿದ್ದರಿಂದ ಬೇರೆ ಏನಾದರೂ ವ್ಯವಸ್ಥೆ ಆಗುತ್ತದೆಯೋ ಅಂತ ಅವನ ರಿಕ್ಷಾದಿಂದ ಹೊರಗಡೆ ಬಂದು ಯಾರದ್ದಾದರೂ ಸಹಾಯ ಕೇಳುವಂತ ರಸ್ತೆ ಮಧ್ಯೆ ನಿಂತಿದ್ದೆ. ಆದರೆ ಅಷ್ಟೊತ್ತಿಗಾಗಲೇ ಈ ಮೂವರು ಹುಡುಗರು ಅಲ್ಲಿಗೆ ಬಂದು ನನಗೆ ಲಿಫ್ಟ್ ಕೊಡುತ್ತೇನೆ ಅಂತ ಹೇಳಿದರು. ಆದರೆ ನನಗೆ ಅವರನ್ನು ನೋಡಿ ತುಂಬ ಹೆದರಿಕೆ ಆಗಿತ್ತು. ಅವರ ಉದ್ದೇಶ ಏನೋ ಸರಿ ಇಲ್ಲ ಅಂತ ಅನ್ನಿಸ್ತು. ನಾನು ಅವರಲ್ಲಿ ಬೇಡ ಅಂತ ಹೇಳಿದೆ. ಆದರೆ ಅವರು ನನ್ನನ್ನು ನೋಡಿ ಜೋರಾಗಿ ನಗುತ್ತಿದ್ದರು ಹಾಗೂ ನನಗೆ ತೊಂದರೆ ಕೊಡಲು ಪ್ರಾರಂಭಿಸಿದರು. ಆವಾಗ ನಾನು ನನ್ನನ್ನು ಯಾರಾದರೂ ಬಂದು ರಕ್ಷಿಸಿ ಅಂತ ಕಿರುಚುತ್ತಿದ್ದೆ. ಆದರೆ ಅದರಲ್ಲೊಬ್ಬ ನನ್ನ ಬಾಯಿಗೆ ತನ್ನ ಕೈಯಿಟ್ಟು ನನ್ನನ್ನು ಕಾಡಿನ ಮಧ್ಯೆ ಎಳೆದು ತಂದ.
ಅವರಿಂದ ತಪ್ಪಿಸಿಕೊಂಡು ಓಡುತ್ತಿದ್ದೆ. ಆದರೆ ಆ ದೇವರು ನನಗಾಗಿ ನಿಮ್ಮನ್ನು ಕಳುಹಿಸಿದ್ದಾನೆ. ನಿಮಗೆ ಎಷ್ಟು ಧನ್ಯವಾದ ಹೇಳಿದರೂ ಕಡಿಮೆಯೇ ಅಂದಳು. ಅವಳು ಮಾತನಾಡುತ್ತಿದ್ದಂತೆ ಒಮ್ಮೆಲೆ ನನ್ನ ಗಾಡಿಯು ನಿಂತಿತು. ಯಾಕಂದರೆ ಅಷ್ಟೊಂದು ಜೋರಾದ ಮಳೆಯಲ್ಲಿ ನಾನು ಕಾರನ್ನು ನಿಲ್ಲಿಸಲೇಬೇಕಾದ ಪರಿಸ್ಥಿತಿ ಬಂದಿತ್ತು. ಆ ದಟ್ಟವಾದ ಕಾಡು, ಮಧ್ಯರಾತ್ರಿಯ ಸಮಯ, ಒಬ್ಬ ಯೌವನ ತುಂಬಿದ ಯುವಕನೊಂದಿಗೆ ಸುಂದರವಾದ ಹುಡುಗಿ. ನನ್ನ ತಲೆಯು ಕೆಲಸ ಮಾಡುವುದನ್ನೇ ನಿಲ್ಲಿಸಿಬಿಟ್ಟಿತು. ಒಂದು ವೇಳೆ ಕಾರು ಕೆಟ್ಟು ಹೋದರೆ ಏನು ಮಾಡುವುದು ಅಂತ ನಾನು ಹೃದಯದಿಂದಲೇ ದೇವರನ್ನು ನೆನಪಿಸಿಕೊಂಡು ಕಾರಿನಿಂದ ಕೆಳಗಿಳಿದು ಕಾರಿನ ಬೋನೆಟ್ಟನ್ನು ತೆರೆದೆ. ಆದರೆ ಆ ಕಾರಿನಲ್ಲಿ ಎಲ್ಲೂ ಸಮಸ್ಯೆ ಕಾಣಲಿಲ್ಲ. ಮತ್ತ್ಯಾಕೆ ಈ ಕಾರು ಸ್ಟಾರ್ಟ್ ಆಗುತ್ತಿಲ್ಲ ಅಂತ ಯೋಚಿಸಿದೆ. ಅಷ್ಟೊತ್ತಿಗಾಗಲೇ ಜೋರಾದ ಮಳೆಯಿಂದಾಗಿ ನಾನು ಪೂರ್ತಿಯಾಗಿ ನೆನೆದು ಹೋಗಿದ್ದೆ. ಅದು ಚಳಿಗಾಲದ ಮಳೆಯಾಗಿದ್ದರಿಂದ ನೀರು ತುಂಬಾನೇ ತಂಪಾಗಿತ್ತು. ನನಗೆ ಏನು ಮಾಡುವುದೆಂದು ಅರ್ಥವಾಗಲಿಲ್ಲ. ನಾನು ಬೇಗನೆ ಬಂದು ಕಾರಿನೊಳಗೆ ಕುಳಿತುಕೊಂಡೆ. ಆಗ ಆ ಹುಡುಗಿ ನನ್ನಲ್ಲಿ ಏನಾಯಿತು, ಯಾಕೆ ಕಾರ್ ಸ್ಟಾರ್ಟ್ ಆಗುತ್ತಿಲ್ಲ ಅಂತ ಕೇಳಿದ್ಲು. ಕಾರ್ ಹಾಳಾಗಿದೆ ಅಂತ ಹೇಳಿ ನಾನು ಅವಳ ಮುಖವನ್ನು ನೋಡಿದೆ. ಅವಳ ಮುಖದಲ್ಲಿ ಬದಲಾವಣೆಯು ಕಂಡಿತು. ಅವಳು ಮುದುಡಿಕೊಂಡು ಕುಳಿತು ಹೇಳಿದಳು, ಈ ಸಮಯ ಯಾಕೆ ಈ ಕಾರು ಹಾಳಾಗಿದೆ ಅಂತ ನನಗೆ ಗೊತ್ತು, ಅದು ಕೂಡ ವಿಶೇಷವಾಗಿ ಇಂತಹ ಸಂದರ್ಭಗಳಲ್ಲಿ. ಒಂದು ಸುಂದರವಾದ ಹುಡುಗಿ ಈ ರಾತ್ರಿಯ ಸಮಯದಲ್ಲಿ ಕಾರಿನೊಳಗೆ ಕುಳಿತುಕೊಂಡಿರುವಾಗ ಈ ಕಾರು ಕೆಟ್ಟು ಹೋಗಬೇಕಾದದ್ದೇ ಎಂದಳು. ನನಗೆ ಅವಳ ಮಾತಿನ ಒಳಾರ್ಥವು ಅರಿವಾದಾಗ ತುಂಬಾನೇ ಕೋಪ ಬಂದಿತ್ತು. ನಾನು ಕೋಪದಲ್ಲೇ ಅವಳಲ್ಲಿ ಕೇಳಿದೆ, ಏನು ನಿನ್ನ ಮಾತಿನ ಅರ್ಥ? ನಾನು ಸುಳ್ಳು ಹೇಳುತ್ತಿದ್ದೇನೆ ಅಂತ ನಿನಗೆ ಅನ್ನಿಸ್ತಿದ್ಯಾ? ನನ್ನ ಮೇಲೆ ವಿಶ್ವಾಸ ಇಲ್ಲದಿದ್ರೆ ನೀನೇ ಬಂದು ಕಾರ್ ಸ್ಟಾರ್ಟ್ ಮಾಡಿ ನೋಡು, ನಿಜವಾಗ್ಲೂ ಕಾರ್ ಹಾಳಾಗಿದೆ ಎಂದೆ. ನನ್ನ ಮಾತು ಕೇಳಿ ಅವಳು ಆ ಕಡೆ ಈ ಕಡೆ ನೋಡತೊಡಗಿದಳು. ನಾನು ಚಿಂತೆಯಿಂದ ಸ್ಟೇರಿಂಗ್ ವೀಲ್ಗೆ ಒಂದು ಗುದ್ದಿದ್ದೆ. ಏನು ಮಾಡಬೇಕು ಅಂತ ಅರ್ಥವಾಗುತ್ತಿರಲಿಲ್ಲ. ಆಗ ನನ್ನ ನೆನಪಿಗೆ ಬಂತು, ಅಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ಹಳ್ಳಿ ಇತ್ತು. ಒಂದು ವೇಳೆ ನಾವು ಅಲ್ಲಿಗೆ ತಲುಪಿದ್ದರೆ ಆ ಹಳ್ಳಿಯಲ್ಲೇ ರಾತ್ರಿ ಕಳೆಯಲು ನಮಗೆ ಯಾರದ್ದಾದರೂ ಆಸರೆ ಸಿಗುತ್ತಿತ್ತು. ನಾನು ಆ ಹುಡುಗಿಯಲ್ಲಿ ಹೇಳಿದೆ, ಇಲ್ಲೇ ಹತ್ತಿರದಲ್ಲಿ ಒಂದು ಹಳ್ಳಿ ಇದೆ, ನಾವು ಅಲ್ಲಿಗೆ ಹೋಗಿ ಈ ರಾತ್ರಿಯನ್ನು ಕಳೆಯುವ. ಈ ಕಾಡಿನಲ್ಲಿ ಕಾರಿನೊಳಗೆ ಕುಳಿತುಕೊಳ್ಳುವುದು ತುಂಬ ಅಪಾಯಕಾರಿ ಎಂದೆ. ನಿಜ ಹೇಳಬೇಕಂದ್ರೆ ನಾನು ಹೆದರಿದ್ದೆ. ಆ ಹುಡುಗಿ ಹಾಗೂ ನಾನು ಕಾರಿನಲ್ಲಿ ಈ ಸಮಯ ಒಬ್ಬಂಟಿಯಾಗಿದ್ದೆವು. ಅಲ್ಲದೆ ವಾತಾವರಣವೂ ಕೂಡ ತನ್ನ ರೌದ್ರ ರೂಪವನ್ನು ತಾಳಿತ್ತು. ಒಂದು ವೇಳೆ ದೇವರು ಹಾಗೆ ಬಯಸದೇ ಇರಲಿ, ನಮ್ಮಿಬ್ಬರ ನಡುವೆ ಏನಾದರೂ ತಪ್ಪಾದರೆ ನಾನು ಮತ್ತೆ ಯಾರನ್ನು ತಲೆ ಎತ್ತಿ ನೋಡುವ ಹಾಗೆ ಇರಲಿಲ್ಲ. ಯಾಕಂದರೆ ನಾನೊಬ್ಬ ಗಂಡಸು, ದೇವದೂತನಂತೂ ಅಲ್ಲ. ಇಷ್ಟು ಸುಂದರವಾದ ಹುಡುಗಿಯನ್ನು ನೋಡಿ ನನ್ನ ಭಾವನೆಗಳನ್ನು ಅದುಮಿಟ್ಟುಕೊಳ್ಳೋದು ನನ್ನಿಂದ ಕಷ್ಟ ಅಂತ ಅನ್ನಿಸಿತು. ಆಗ ಆ ಹುಡುಗಿ, ಸರಿ, ಆದರೆ ಇಷ್ಟು ಜೋರು ಮಳೆಯಾಗುವಾಗ ನಾವು ಹೇಗೆ ಹೋಗುವುದು ಅಂತ ಕೇಳಿದಳು. ಪರವಾಗಿಲ್ಲ, ಸ್ವಲ್ಪವೇ ದೂರ ಇರೋದು ಆ ಹಳ್ಳಿ, ಅಲ್ಲದೆ ಮಳೆ ಈಗ ಸ್ವಲ್ಪ ಕಡಿಮೆಯಾಗಿದೆ ಎಂದೆ. ಹಾಗಾಗಿ ನಾವಿಬ್ಬರೂ ಕಾರಿನಿಂದ ಇಳಿದು ನಡೆದುಕೊಂಡೇ ಹೋದೆವು. ನಡೆಯುತ್ತಾ ಇರುವಾಗ ಒಂದು ಹದಿನೈದು ನಿಮಿಷ ಕಳೆದಿತ್ತು. ದೂರದವರೆಗೂ ಒಂದು ಹಳ್ಳಿಯೂ ಸಹ ಕಾಣಿಸುತ್ತಿರಲಿಲ್ಲ. ಬಹುಶಃ ನಾವು ದಾರಿ ತಪ್ಪಿದೆವು ಅಂತ ಅನ್ನಿಸ್ತು. ಆಗ ಅವಳು ಕೇಳಿದಳು, ನಾವು ಇಷ್ಟು ದೂರ ಬಂದಿದ್ದೇವೆ, ಆದರೆ ನೀವು ಹೇಳಿದಂಥ ಆ ಹಳ್ಳಿ ಯಾವಾಗ ಬರುತ್ತಿದೆ ಅಂತ ಕೇಳಿದಳು. ಅದು ಬಹುಶಃ ದಾರಿ ತಪ್ಪಿದೆವು ಅಂತ ಅನ್ನಿಸ್ತಿದೆ ಅಂತ ಅವಳಲ್ಲಿ ಹೇಳಿದೆ. ಆಗ ಅವಳು ನನ್ನ ಮಾತು ಕೇಳಿ ತೀಕ್ಷ್ಣವಾದ ನೋಟವನ್ನು ನನ್ನ ಕಡೆ ಬೀರಿ, ಹೀಗೇನೆ ಆಗುತ್ತದೆ ಅಂತ ನನಗೆ ಗೊತ್ತಿತ್ತು.
ನಾನು ನಿನ್ನಿಂದ ಲಿಫ್ಟ್ ತೆಗೆದುಕೊಳ್ಬಾರ್ದಿತ್ತು ಎಂದಳು. ನಾನು ಹೇಳಿದೆ, ಒಳ್ಳೆಯದಾಗಿರ್ತಿತ್ತು ನೀನು ನನ್ನಿಂದ ಲಿಫ್ಟನ್ನು ಕೇಳದೇ ಇರುತ್ತಿದ್ದರೆ. ನಾನು ಯಾವ ಮಹಾನ್ ನಿನ್ನ ಮುಂದೆ ಬಂದು ಕೈ ಜೋಡಿಸಿ ನಿನಗೆ ಲಿಫ್ಟ್ ಕೊಡುತ್ತೇನೆ ಬಾ, ನನ್ನ ಕಾರಲ್ಲಿ ಕುಳಿತುಕೋ ಅಂತ ಹೇಳಿದ್ದೆ. ನೀನಾಗಿಯೇ ಬಂದು ಲಿಫ್ಟ್ ಕೇಳಿ ನನ್ನ ಕಾರು ಒಳಗಡೆ ಕುಳಿತಿದ್ದೆ. ಅಲ್ಲದೆ ಇಷ್ಟೊತ್ತಿಗಾಗಲೇ ಆ ಮೂವರು ಬಾಯಾರಿದ ದರಿದ್ರದವರು ನಿನ್ನನ್ನು ತಿಂದು ತೇಗುತ್ತಿದ್ದರು ಎಂದೆ. ಅವಳು ನನ್ನ ಮಾತು ಕೇಳಿ ತನ್ನ ನೋಟವನ್ನು ಅಡಗಿಸಿದಳು. ನಾನು ಆ ಹಳ್ಳಿಯನ್ನು ಹುಡುಕುತ್ತಾ ಮುಂದೆ ಮುಂದೆ ಹೋಗುತ್ತಿದ್ದೆ. ನಾವು ಮುಂದುವರಿದಂತೆ ಕಾಡು ಇನ್ನಷ್ಟು ದಟ್ಟವಾಗಲು ಪ್ರಾರಂಭಿಸಿತು. ಆ ಹುಡುಗಿ ನನ್ನ ಜೊತೆಯೇ ನಡೆದುಕೊಂಡು ಬರುತ್ತಿದ್ದಳು. ಆಗ ಇದ್ದಕ್ಕಿದ್ದಂತೆ ಅವಳ ಕಾಲು ಉಳುಕಿ ಬೀಳುವ ಮುನ್ನ ನಾನು ಅವಳನ್ನು ನನ್ನ ತೋಳುಗಳಲ್ಲಿ ಸಂಭಾಳಿಸಿಕೊಂಡಿದ್ದೆ. ಆಗ ಅವಳು ನನ್ನನ್ನು ಕೋಪದಲ್ಲಿ ದುರುಗುಟ್ಟಿ ನೋಡುತ್ತಾ, ನಿಮ್ಮಂಥ ಹುಡುಗರು ಇಂತಹ ಅವಕಾಶಕ್ಕಾಗಿ ಕಾಯುತ್ತಿರುತ್ತೀರಿ, ಬಿಡಿ ನನ್ನನ್ನು ಎಂದಳು. ನಾನು ಅವಳನ್ನು ಒಮ್ಮೆಲೆ ಬಿಟ್ಟು ಬಿಟ್ಟು ಹೇಳಿದೆ, ನಾನು ನಿನ್ನನ್ನು ಬೀಳೋದ್ರಿಂದ ರಕ್ಷಿಸಿದೆ, ಆದರೆ ನೀನು ತುಂಬಾ ಕೆಟ್ಟ ಆಲೋಚನೆ ಉಳ್ಳವಳು. ಅಲ್ಲದೆ ಆಗದಿಂದ ನೋಡ್ತಿದ್ದೇನೆ, ನನ್ನ ಬಗ್ಗೆ ತಪ್ಪು ತಪ್ಪಾಗಿ ಮಾತನಾಡ್ತಿದ್ದಿ. ಇನ್ನು ನಾನಿದನ್ನು ಸಹಿಸೋದಿಲ್ಲ. ಇನ್ನು ನಾನು ನಿನ್ನ ಜೊತೆ ಒಂದು ಕ್ಷಣವೂ ಇರೋದಿಲ್ಲ. ನನಗೇನು, ನಾನು ನನ್ನ ಕಾರಿನ ಹತ್ತಿರ ಹೋಗಿ ಕಿಟಕಿ ಬಂದ್ ಮಾಡಿ ಆರಾಮದಲ್ಲಿ ಮಲಗುತ್ತೇನೆ. ಬೆಳಿಗ್ಗೆ ಎದ್ದು ಮೆಕ್ಯಾನಿಕನ್ನು ಕರೆದು ಕಾರ್ ಸರಿ ಮಾಡಿ ನನ್ನ ಮನೆ ಕಡೆ ಹೋಗುತ್ತೇನೆ. ನೀನು ನಿನಗೆ ಇಷ್ಟ ಬಂದಂತೆ ಮಾಡು ಎಂದು ಹೇಳುತ್ತಾ ನಾನು ನನ್ನ ದಾರಿಯಲ್ಲಿ ಹೊರಟು ಹೋದೆ. ಆದರೆ ಆ ಹುಡುಗಿ ನನ್ನ ಹಿಂದೆ ಬರಲಿಲ್ಲ. ಅವಳು ಹೇಳಿದಳು, ಸರಿ ಹಾಗಾದ್ರೆ ನಾನು ನನ್ನ ದಾರಿಯನ್ನು ಹುಡುಕಿ ಹೋಗುತ್ತೇನೆ ಎಂದಳು. ನನಗೆ ಯಾವ ಚಿಂತೆಯೂ ಇರಲಿಲ್ಲ. ನಾನು ನನ್ನ ಕಾರು ಇದ್ದಲ್ಲಿಯ ಕಡೆ ಹೊರಟೆ. ನಾನು ಸ್ವಲ್ಪ ದೂರ ಮುಂದೆ ಹೋದಾಗ ಆ ಹುಡುಗಿ ಕಿರುಚಿದಂಥ ಸ್ವರವು ನನಗೆ ಕೇಳಿಸ್ತು. ಅಲ್ಲದೆ ಈಗ ನಾನು ಅಷ್ಟೊಂದು ಮಾನವೀಯತೆ ಇಲ್ಲದವನಂತೂ ಆಗಿರಲಿಲ್ಲ. ಹಾಗಾಗಿ ಅವಳು ಆ ರೀತಿ ಭಯಾನಕವಾಗಿ ಕಿರುಚಿದ ಮೇಲೂ ನಾನು ಹೋಗದೇ ಇರುವುದು ಸರಿಯಲ್ಲ ಎಂದುಕೊಂಡು ನಾನು ಹಿಂತಿರುಗಿ ಅವಳ ಸ್ವರ ಕೇಳಿ ಬಂದ ಕಡೆ ಓಡಿ ಹೋದೆ. ಆದರೆ ಅವಳು ಅಲ್ಲೆಲ್ಲೂ ಕಾಣಿಸ್ಲಿಲ್ಲ. ಆಗಲೇ ಅವಳು ಮತ್ತೊಮ್ಮೆ ಕಿರುಚಿದ ಸ್ವರವು ಕೇಳಿಸ್ತು. ಆಗ ನಾನು ಪುನಃ ಆ ಕಿರುಚಾಟ ಕೇಳಿದ ಕಡೆ ಓಡಿದೆ. ಅಲ್ಲಿ ಹೋಗಿ ನೋಡಿದಾಗ ಅವಳು ಒಂದು ಮರದ ಹಿಂದೆ ನಿಂತು ಅಡಗಿ ಕುಳಿತಿದ್ದಳು. ಅವಳ ಹತ್ತಿರ ಒಂದು ದಪ್ಪನೆಯ ಹಾವು ತನ್ನ ಹೆಡೆಯನ್ನು ಹರಡಿಕೊಂಡು ನಿಂತಿತ್ತು. ಸ್ವಲ್ಪ ಎಚ್ಚರಿಕೆ ತಪ್ಪಿದ್ರೂ ಆ ಹಾವು ಆ ಹುಡುಗಿಯನ್ನು ಕಚ್ಚುತ್ತಿತ್ತು. ಅಲ್ಲದೆ ಆ ಕ್ಷಣ ಆ ಹುಡುಗಿಯನ್ನು ಹೇಗೆ ಉಳಿಸಲಿ ಅಂತ ನನಗೇನೆ ಅರ್ಥವಾಗುತ್ತಿರಲಿಲ್ಲ. ನಾನು ನನ್ನ ಬೂಟುಗಳನ್ನು ತೆಗೆದು ಹಾವಿನ ಕಡೆ ಎಸೆದಿದ್ದೆ. ಆ ಶಬ್ದ ಕೇಳಿ ಹಾವಿನ ಗಮನವು ಆ ಶಬ್ದ ಬಂದ ಕಡೆ ಹೋಗಿತ್ತು. ನಾನು ಆ ಹುಡುಗಿಯನ್ನು ಒಮ್ಮೆಲೆ ಎಳೆದೆ. ನಂತರ ಇಬ್ಬರೂ ಅಲ್ಲಿಂದ ಓಡಿದೆವು. ಬಹುಶಃ ನಮ್ಮ ಅದೃಷ್ಟವೇ ಕೆಟ್ಟಿತು. ಈಗ ಮಳೆಯು ಮೊದಲಿಗಿಂತಲೂ ಹೆಚ್ಚಾಗಿ ಸುರಿಯುತ್ತಿತ್ತು. ಆ ಮಳೆಯ ತಣ್ಣನೆಯ ನೀರು ಮೈಮೇಲೆ ಬೀಳುವಾಗ ನಾನಂತೂ ಗಂಡಸು, ಅದನ್ನು ಸಹಿಸಿಕೊಳ್ಳುತ್ತಿದ್ದೆ. ಆದರೆ ಅವಳು ಒಂದು ಮೃದುವಾದ ಬಲಹೀನಳಾದ ಹುಡುಗಿಯಾಗಿದ್ದಳು. ಅವಳು ಆ ಚಳಿಯನ್ನು ತುಂಬಾ ಹೊತ್ತು ಸಹಿಸಿಕೊಂಡು ನಿಂತಿರಲು ಅವಳಿಂದ ಸಾಧ್ಯವಾಗುತ್ತಿರಲಿಲ್ಲ. ಅವಳು ಥರಥರ ಅಂತ ನಡುಗುತ್ತಿದ್ದಳು. ಅವಳ ತುಟಿಗಳು ನೀಲಿಯಾಗಿದ್ದವು. ಅಲ್ಲದೆ ಅವಳು ಸ್ವಲ್ಪ ಹೊತ್ತಿನಲ್ಲೇ ಪ್ರಜ್ಞೆ ತಪ್ಪಿ ನೆಲಕ್ಕೆ ಉರುಳಿ ಬಿದ್ದಿದ್ದಳು. ನಾನು ಅವಳನ್ನು ಎಬ್ಬಿಸಲು ತುಂಬಾ ಪ್ರಯತ್ನಿಸಿದೆ. ಆದರೆ ಅವಳು ತನ್ನ ಕಣ್ಣುಗಳನ್ನು ತೆರೆಯುತ್ತಿರಲಿಲ್ಲ.
ನನ್ನ ಪ್ರಾಣವು ನನ್ನ ಕುತ್ತಿಗೆಯವರೆಗೂ ಬಂದಿತ್ತು. ಅವಳನ್ನು ಈ ದಟ್ಟ ಕಾಡಲ್ಲಿ ಹಾಗೂ ಈ ಮಳೆಯಲ್ಲಿ ಹೇಗೆ ನಾನು ಒಬ್ಬಂಟಿಯಾಗಿ ಬಿಟ್ಟು ಹೋಗ್ತಿದ್ದೆ? ಅವಳನ್ನು ನನ್ನ ಜೊತೆ ಕರೆದುಕೊಂಡು ಹೋಗುವುದು ನನ್ನ ಅಸಹಾಯಕತೆಯಾಗಿತ್ತು. ಹಾಗಾಗಿ ನಾನು ಅವಳನ್ನು ನನ್ನ ತೋಳುಗಳಿಂದ ಎತ್ತಿಕೊಂಡು ಬೇಗ ಬೇಗನೆ ನನ್ನ ಕಾರಿನ ಹತ್ತಿರ ಕರೆದುಕೊಂಡು ಬಂದೆ. ಹಾಗೂ ಕಾರಿನ ಹಿಂದಿನ ಡೋರನ್ನು ತೆರೆದು ಅವಳನ್ನು ಆ ಸೀಟಲ್ಲಿ ಮಲಗಿಸಿದೆ. ನನ್ನ ಕಾರಿನಲ್ಲಿ ಒಂದು ಟವೆಲ್ ಇತ್ತು. ಅದರಿಂದ ಆ ಹುಡುಗಿಯನ್ನು ನಾನು ಒರೆಸಲು ಪ್ರಾರಂಭಿಸಿದೆ. ಹೇಗಾದರೂ ಮಾಡಿ ನಾನು ಅವಳನ್ನು ಬೆಚ್ಚಗಿರಿಸಬೇಕಾಗಿತ್ತು. ಆದರೆ ಆ ಹುಡುಗಿಯ ಶರೀರವು ಮೆಲ್ಲ ಮೆಲ್ಲನೆ ತಣ್ಣಗಾಗುತ್ತಲೇ ಇತ್ತು ಹಾಗೂ ತುಟಿಗಳು ಗಾಢವಾದ ನೀಲಿ ಬಣ್ಣಕ್ಕೆ ತಿರುಗುತ್ತಿದ್ದವು.
ಓಕೆ.
ನಾನು ಅವಳ ಅಂಗೈಯನ್ನೊಮ್ಮೆ ಹಾಗೂ ಕಾಲುಗಳ ಪಾದಗಳನ್ನೊಮ್ಮೆ ಉಜ್ಜುತ್ತಲೇ ಇದ್ದೆ. ಒಂದು ವೇಳೆ ನಾನು ಒಂದು ಕ್ಷಣ ತಡ ಮಾಡಿದ್ರೂ ಕೂಡ ಆ ಹುಡುಗಿಯ ಪ್ರಾಣವನ್ನು ಉಳಿಸುವುದು ಕಷ್ಟವಾಗುತ್ತಿತ್ತು. ಆಗ ಆ ಸಂದರ್ಭದಲ್ಲಿ ನನ್ನ ಮನಸ್ಸಿಗೆ ಒಂದು ಉಪಾಯ ಹೊಳೆದಿತ್ತು. ಒಂದು ವೇಳೆ ಈ ಹುಡುಗಿಗೆ ನನ್ನ ಶರೀರದ ಬಿಸಿಯನ್ನು ತಾಗಿಸಿದ್ರೆ ಆ ಹುಡುಗಿಯ ಪ್ರಾಣ ಉಳಿಸಬಹುದು ಎಂದುಕೊಂಡೆ. ಆದರೆ ಅದನ್ನು ಮಾಡುವುದು ಅಷ್ಟೊಂದು ಸುಲಭವಲ್ಲ. ಅಲ್ಲದೆ ನನ್ನ ಆತ್ಮಸಾಕ್ಷಿಯು ಇದನ್ನು ಮಾಡಲು ಒಪ್ಪುತ್ತಿರಲಿಲ್ಲ. ಹಾಗೂ ಆ ಹುಡುಗಿಯೊಬ್ಬಳು ಅಪರಿಚಿತಳಾಗಿದ್ದರಿಂದ ಅವಳ ಒಪ್ಪಿಗೆ ಇಲ್ಲದೆ ಅವಳ ಶರೀರವನ್ನು ಮುಟ್ಟುವುದು ತಪ್ಪಾಗುತ್ತದೆ. ಆದರೆ ಈ ರೀತಿ ಮಾಡೋದು ತುಂಬಾ ಅಗತ್ಯವಿತ್ತು. ಪಾಪ ಪುಣ್ಯ ಅಂತ ನೋಡಲು ಹೋದರೆ ಅವಳ ಜೀವಕ್ಕೆ ಅಪಾಯವಾಗಬಹುದು. ಈಗ ಹೇಗಾದರೂ ಮಾಡಿ ನನ್ನ ಮುಂದಿರುವ ವ್ಯಕ್ತಿಯ ಪ್ರಾಣ ಉಳಿಸುವುದು ನನ್ನ ಕರ್ತವ್ಯವಾಗಿತ್ತು. ಒಂದು ವೇಳೆ ಆ ಹುಡುಗಿಯನ್ನು ಉಳಿಸುವಲ್ಲಿ ವಿಳಂಬವಾದರೆ ಅವಳು ಸಾಯಬಹುದು ಹಾಗೂ ಅವಳ ಸಾವಿಗೆ ನಾನೇ ಕಾರಣವಾಗಬಹುದು ಎಂದುಕೊಂಡು ನಾನು ನನ್ನ ಹೃದಯದ ಮಾತನ್ನು ಕೇಳಿದೆ. ತದನಂತರ ನಾನು ಆ ಹುಡುಗಿಗೆ ನನ್ನ ಶರೀರದ ಬಿಸಿಯನ್ನು ತಾಗಿಸುತ್ತೇನೆ ಅಂತ ನಿರ್ಧಾರ ಮಾಡಿ ನನ್ನ ಶರ್ಟನ್ನು ತೆಗೆದು ಆ ಹುಡುಗಿಯ ಹತ್ತಿರ ಹೋಗಿ ಮೆಲ್ಲ ಮೆಲ್ಲನೆ ನನ್ನ ಶರೀರದ ಬಿಸಿಯನ್ನು ಅವಳಿಗೆ ನೀಡಿದೆ. ಆದರೆ ಆ ಹುಡುಗಿಯ ಒದ್ದೆಯಾದ ದೇಹವು ನನ್ನ ದೇಹಕ್ಕೆ ತಾಗಿದಾಗ ನನ್ನ ದೇಹವು ರೋಮಾಂಚನಗೊಂಡಿತು. ನನ್ನನ್ನೇ ನಾನು ಸಂಭಾಳಿಸಿಕೊಳ್ಳಲು ತುಂಬ ಕಷ್ಟವಾಯಿತು. ಅಲ್ಲದೆ ಆ ಕ್ಷಣಗಳು ತುಂಬ ದುರ್ಬಲ ಕ್ಷಣಗಳಾಗಿ ಹೋಗಿದ್ದವು ಹಾಗೂ ಅಲ್ಲಿ ಏನಾಗಬಾರ್ದು ಎಂದಿತ್ತೋ ಅದೆಲ್ಲವೂ ಆಗಿ ಹೋಗಿತ್ತು. ಆ ಹುಡುಗಿಯ ಪ್ರಾಣವೇನೋ ಉಳಿದಿತ್ತು, ಆದರೆ ಅವಳ ಶೀಲವು ನನ್ನಿಂದ ಕೆಟ್ಟು ಹೋಗಿತ್ತು. ಅವಳ ಪ್ರಾಣವನ್ನು ಉಳಿಸಲು ಹೋಗಿ ಯಾವಾಗ ನಾನು ನನ್ನ ಮಿತಿಯನ್ನು ಮೀರಿದೆನು ಅಂತ ನನಗೆ ಗೊತ್ತಾಗಲಿಲ್ಲ. ಆ ಹುಡುಗಿ ಈಗಲೂ ಪ್ರಜ್ಞೆ ತಪ್ಪಿ ಮಲಗಿದ್ದಳು. ಆದರೆ ಮೊದಲಿಗಿಂತ ಸ್ವಲ್ಪ ಸುಧಾರಿಸಿಕೊಂಡಿದ್ದಳು. ನಾನು ಕುಳಿತಲ್ಲಿಯೇ ಇನ್ನೇನು ಮಾಡೋದು ಅಂತ ಯೋಚಿಸಿದೆ. ನನ್ನನ್ನೇ ನಾನು ಕಣ್ಣೆತ್ತಿ ನೋಡಲು ನನ್ನಿಂದ ಆಗುತ್ತಿರಲಿಲ್ಲ. ಒಂದು ವೇಳೆ ಆ ಹುಡುಗಿಗೆ ನಾನೇನಾದರೂ ನಿಜ ಹೇಳಿದರೆ, ನಿನ್ನ ಪ್ರಾಣವನ್ನು ಉಳಿಸುವುದಕ್ಕೋಸ್ಕರ ನಾನು ನಿನ್ನ ಜೊತೆ ಈ ರೀತಿ ಮಾಡಿದ್ದೇನೆ ಎಂದರೆ ಬಹುಶಃ ಅವಳು ಅದರ ಮೇಲೆ ನಂಬಿಕೆ ಇಡುತ್ತಿರಲಿಲ್ಲ. ಅವಳು ಈಗಲೂ ಹಿಂದಿನ ಸೀಟಿನಲ್ಲಿಯೇ ಮಲಗಿದ್ದಳು. ನಾನು ಮುಂದಿನ ಸೀಟಲ್ಲಿ ಮುಜುಗರಗೊಂಡು ಕುಳಿತಿದ್ದೆ. ಮೆಲ್ಲ ಮೆಲ್ಲನೆ ಸೂರ್ಯನ ಕಿರಣಗಳು ಎಲ್ಲೆಡೆ ಹರಡಿತ್ತು. ಮಳೆ ಕೂಡ ನಿಂತು ಹೋಗಿತ್ತು. ಆ ಹುಡುಗಿ ಪ್ರಜ್ಞೆಗೆ ಬಂದು ಎದ್ದು ಕುಳಿತುಕೊಂಡು, ನಾವು ಈಗಲೂ ಕೂಡ ಈ ಕಾಡಿನಲ್ಲಿ ಯಾಕೆ ಇದ್ದೇವೆ? ಬೆಳಗಾಗಿದೆ, ಮಳೆ ಕೂಡ ನಿಂತಿದೆ. ಅಲ್ಲದೆ ರಾತ್ರಿ ಒಮ್ಮೆಲೆ ನನಗೆ ಏನಾಗಿತ್ತು? ಹಾ, ನನಗೆ ನೆನಪಿದೆ. ರಾತ್ರಿ ಒಮ್ಮೆಲೆ ನನ್ನ ಮೈಯೆಲ್ಲ ತಣ್ಣಗಾಗಿ ನಡುಕವು ಶುರುವಾಗಿತ್ತು. ಹಾಗೆ ಮೆಲ್ಲ ಮೆಲ್ಲನೆ ತಲೆ ತಿರುಗಿದಂತಾಗುತ್ತಿತ್ತು. ಒಮ್ಮೆಲೆ ಪ್ರಜ್ಞೆ ಕೂಡ ತಪ್ಪಿದ್ದೆ. ಆದರೆ ಆಮೇಲೇನಾಯಿತು? ನಾನು ಈ ಕಾರಿನ ತನಕ ಹೇಗೆ ಬಂದೆ ಅಂತ ಕೇಳಿದಳು.
ಹೇಗೆ ಅಂದರೆ, ನೀನು ಮೂರ್ಛೆ ತಪ್ಪಿ ಬಿದ್ದಿದ್ರಿಂದ ನಾನು ನಿನ್ನನ್ನು ಎತ್ತಿ ಕಾರಿನೊಳಗೆ ಮಲಗಿಸಿದ್ದೆ ಅಂತ ಹೇಳಿದೆ. ಅದಕ್ಕಿಂತ ಮೇಲೆ ನಾನು ಅವಳಲ್ಲಿ ಏನೂ ಹೇಳಿಲ್ಲ. ನಾನು ಅವಳ ಪ್ರಾಣ ಉಳಿಸಿದ್ದಕ್ಕಾಗಿ ಅವಳು ನನಗೆ ಧನ್ಯವಾದಗಳನ್ನು ಹೇಳುತ್ತಾ ನನ್ನಲ್ಲಿ ಕ್ಷಮೆ ಕೂಡ ಕೇಳಿದಳು. ನನ್ನನ್ನು ಕ್ಷಮಿಸು, ನಾನು ನಿನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದರಿಂದ ರಾತ್ರಿ ನಿನ್ನ ಬಗ್ಗೆ ಏನೇನೆಲ್ಲ ಹೇಳಿದೆ. ನೀನು ತುಂಬ ಒಳ್ಳೆಯ ಹಾಗೂ ಸಭ್ಯವಂತ ಹುಡುಗನಾಗಿದ್ದಿ. ಇಡೀ ರಾತ್ರಿ ನಿನ್ನ ಕಾರಿನಲ್ಲಿ ಒಬ್ಬಳು ಸುಂದರ ಹುಡುಗಿ ಒಂಟಿಯಾಗಿದ್ರೂ ಕೂಡ ನೀನು ಅವಳನ್ನು ಕೆಟ್ಟ ದೃಷ್ಟಿಯಿಂದ ನೋಡದೆ ಅವಳ ಪ್ರಾಣವನ್ನು ಉಳಿಸಿ ಅದರ ತಪ್ಪಾದ ಲಾಭವನ್ನು ಪಡೆಯದೆ ನೀನು ನನ್ನನ್ನು ಚೆನ್ನಾಗಿ ನೋಡಿಕೊಂಡೆ ಎಂದಳು. ಈಗ ನಾವು ಕಾರಿನಿಂದ ಇಳಿದು ಮೆಲ್ಲ ಮೆಲ್ಲನೆ ರಾತ್ರಿ ಮಾಯವಾಗಿದ್ದ ಆ ಹಳ್ಳಿಯನ್ನು ಹುಡುಕಿ ಹೊರಟೆವು. ಸ್ವಲ್ಪ ದೂರದಲ್ಲಿ ಆ ಹಳ್ಳಿಯು ನಮ್ಮ ಕಣ್ಣಿಗೆ ಬಿದ್ದಿತ್ತು. ನಾನು ಒಂದು ಮನೆಯ ಬಾಗಿಲನ್ನು ತಟ್ಟಿ ಅವರಲ್ಲಿ ವಿನಂತಿಸಿಕೊಂಡೆ, ಸ್ವಲ್ಪ ಹೊತ್ತು ಈ ಹುಡುಗಿಗೆ ನಿಮ್ಮ ಮನೆಯಲ್ಲಿ ಆಶ್ರಯ ನೀಡಿ, ನನ್ನ ಕಾರು ಕೆಟ್ಟು ಹೋಗಿದೆ, ನಾನು ಅದನ್ನು ಸರಿ ಮಾಡಿಸಿ ಇವಳನ್ನು ಇಲ್ಲಿಂದ ಕರೆದುಕೊಂಡು ಹೋಗುತ್ತೇನೆ ಎಂದೆ. ಬಾಗಿಲ ಹತ್ತಿರ ಮಧ್ಯವಯಸ್ಕ ಮಹಿಳೆಯೊಬ್ಬಳು ನಿಂತಿದ್ದು ನಮ್ಮಿಬ್ಬರನ್ನು ಅನುಮಾನದ ದೃಷ್ಟಿಯಿಂದ ನೋಡುತ್ತಾ ನನ್ನಲ್ಲಿ ಈ ಹುಡುಗಿ ಯಾರು ಅಂತ ಕೇಳಿದಳು. ನಾನು ಆ ಮಹಿಳೆಗೆ ಏನಂತ ಉತ್ತರಿಸುತ್ತಿದ್ದೆ? ನನ್ನಲ್ಲಿ ಉತ್ತರವಿರಲಿಲ್ಲ. ಆದರೆ ಆ ಹುಡುಗಿ ಏನಾದರೂ ಹೇಳುವ ಮೊದಲೇ ನಾನು ಅವಳ ಕೈಯನ್ನು ಅದುಮಿ, ಇವಳು ನನ್ನ ಪತ್ನಿ ಹಾಗೂ ಕಾರ್ ಕೆಟ್ಟು ಹೋಗಿರೋದ್ರಿಂದ ನಾನು ಸ್ವಲ್ಪ ಹೊತ್ತಲ್ಲೇ ಹಿಂತಿರುಗಿ ಬಂದು ಇವಳನ್ನು ಕರೆದುಕೊಂಡು ಹೋಗುತ್ತೇನೆ ಎಂದೆ. ಅದರ ನಂತರವೇ ಆ ಮಹಿಳೆ ಆ ಹುಡುಗಿಯನ್ನು ಮನೆ ಒಳಗೆ ಕರೆಯಿಸಿಕೊಂಡರು ಹಾಗೂ ನಾನು ಅಲ್ಲಿಂದ ನನ್ನ ಕಾರನ್ನು ಸರಿ ಮಾಡಲು ಹೊರಟೆ. ಆ ಕಾರನ್ನು ಸರಿ ಮಾಡಲು ನನಗೆ ಮೂರು ನಾಲ್ಕು ಗಂಟೆಗಳೇ ಹಿಡಿಯಿತು. ಅದರ ನಂತರ ನಾನು ಆ ಮನೆಗೆ ಹಿಂತಿರುಗಿ ಬಂದು ಆ ಹುಡುಗಿಯನ್ನು ಕರೆದೆ. ಆದರೆ ಆ ಮಹಿಳೆ ಹೊರಗೆ ಬಂದು, ನಿನ್ನ ಪತ್ನಿ ತಾನು ಆಟೋದಲ್ಲಿ ಹೋಗುತ್ತೇನೆ ಅಂತ ಹೇಳಿ ಈಗ ತಾನೇ ಹೋದ್ಲು ಅಂತ ಹೇಳಿದಳು. ಆಮೇಲೆ ನಾನು ನನ್ನ ಮನೆಗೆ ಬಂದಿದ್ದೆ. ಮನೆಗೆ ಬಂದ ಮೇಲೂ ನನಗೆ ತುಂಬಾ ದಿನಗಳ ಕಾಲ ಪಾಪ ಪ್ರಜ್ಞೆ ಕಾಡುತ್ತಿತ್ತು. ಇದರಿಂದಾಗಿ ನನಗೆ ನನ್ನ ಬಗ್ಗೆನೇ ಮುಜುಗರವೆನಿಸ್ತಿತ್ತು. ನಾನು ಆ ಹುಡುಗಿಯೊಂದಿಗೆ ಕೆಟ್ಟದಾಗಿ ವರ್ತಿಸಿದೆ ಅಂತ ತೋರುತ್ತಿತ್ತು. ಅವಳ ಶೀಲ ನನ್ನಿಂದಾಗಿ ಕಳಂಕಗೊಂಡಿತ್ತು. ಅವಳು ತನ್ನೆಲ್ಲವನ್ನು ಕಳೆದುಕೊಂಡಿದ್ದಳು. ಒಂದು ವೇಳೆ ಅವಳಿಗೆ ಮದುವೆಯಾಗಿದ್ದರೆ ಹಾಗೂ ಅವಳ ಪತಿಗೆ ಅನುಮಾನ ಬಂದಿದ್ದರೆ ಅವಳ ಜೀವನವನ್ನು ಇನ್ನಷ್ಟು ನರಕವನ್ನಾಗಿ ಮಾಡುತ್ತಿದ್ದ. ಆ ಹುಡುಗಿಯ ಬಾಳು ಹಾಳಾಗಲು ನಾನೇ ಕಾರಣ ಅಂತ ನನ್ನನ್ನು ನಾನು ದೂಷಿಸಲು ಪ್ರಾರಂಭಿಸಿದೆ. ಹಾಗೂ ಇದಕ್ಕೆ ಪರಿಹಾರವಾಗಿ ನಾನೇ ಆ ಹುಡುಗಿಯನ್ನು ಮದುವೆಯಾಗಬೇಕೆಂಬ ಯೋಚನೆಯು ಬಂದಿತ್ತು. ಆದರೆ ನನಗೆ ಆ ಹುಡುಗಿಯ ಹೆಸರಾಗಲಿ ವಿಳಾಸವಾಗಲಿ ಗೊತ್ತಿರಲಿಲ್ಲ. ಆದರೂ ಕೂಡ ನಾನು ನನ್ನ ಪ್ರಯತ್ನ ಬಿಡದೆ ಅವಳಿಗಾಗಿ ಹುಡುಕಿದೆ. ಆದರೆ ಆ ಹುಡುಗಿ ನನಗೆ ಎಲ್ಲಿಯೂ ಸಿಕ್ಕಿರಲಿಲ್ಲ. ಈ ಒಂದು ಘಟನೆ ನಡೆದು ನಾಲ್ಕು ತಿಂಗಳು ಕಳೆದಿತ್ತು. ಒಂದು ದಿನ ನನ್ನ ಅಮ್ಮ ನನ್ನ ಹತ್ತಿರ ಬಂದು, ಇವತ್ತು ನನ್ನನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗು ಅಂತ ಹೇಳಿದರು. ನಾನು ಅವರ ಜೊತೆ ಆ ದೇವಸ್ಥಾನಕ್ಕೆ ಹೋಗಬೇಕೆಂದು ಅವರಿಗೆ ತುಂಬ ಇಚ್ಛೆಯಾಗಿತ್ತು. ಇದಕ್ಕಿಂತ ಮೊದಲೆಲ್ಲ ಅಮ್ಮ ಒಬ್ಬಳೇ ಹೋಗುತ್ತಿದ್ದರು. ಆದರೆ ಇವತ್ತು ನನ್ನ ಅಮ್ಮ ನನ್ನನ್ನು ತುಂಬ ಒತ್ತಾಯದಿಂದ ಅಲ್ಲಿಗೆ ಕರೆದುಕೊಂಡು ಹೋದರು. ಹಾಗೂ ನಾನು ನನಗರಿವಿಲ್ಲದಂತೆ ಏನು ತಕರಾರು ಮಾಡದೆ ಅಮ್ಮನ ಜೊತೆ ಹೋಗಲು ಒಪ್ಪಿದೆ. ಈ ರೀತಿ ನಾನು ಅಮ್ಮನೊಂದಿಗೆ ಆ ದೇವಸ್ಥಾನಕ್ಕೆ ಹೋದಾಗ ಒಂದು ಹುಡುಗಿ ದೇವರ ಮುಂದೆ ನಿಂತುಕೊಂಡು ಅಳುತ್ತಾ ಪ್ರಾರ್ಥಿಸುತ್ತಿದ್ದಳು.
ದೇವ್ರೆ, ನನ್ನ ಜೊತೆ ನೀನು ಯಾಕೆ ಈ ರೀತಿ ಅನ್ಯಾಯ ಮಾಡಿದೆ? ನನ್ನ ಯಾವ ತಪ್ಪಿಗೆ ನೀನು ನನಗೆ ಈ ರೀತಿ ಶಿಕ್ಷೆ ಕೊಟ್ಟೆ? ನಾನೇನು ತಪ್ಪು ಮಾಡದಿದ್ರೂ ಕೂಡ ನಾನು ಯಾಕೆ ಈ ಶಿಕ್ಷೆಯನ್ನು ಅನುಭವಿಸುತ್ತಿದ್ದೇನೆ? ನಾನು ಪವಿತ್ರಳಾಗಿದ್ದೇನೆ. ಇಷ್ಟರವರೆಗೆ ಯಾವ ಹುಡುಗನೊಂದಿಗೆ ನಾನು ಯಾವ ರೀತಿಯ ಸಂಪರ್ಕವನ್ನು ಇಟ್ಟುಕೊಳ್ಳಲಿಲ್ಲ. ಆದರೂ ಕೂಡ ಈ ಪಾಪವು ನನ್ನ ಹೊಟ್ಟೆಯೊಳಗೆ ಹೇಗೆ ಬಂತು? ಒಂದು ವೇಳೆ ನೀನೇ ನನ್ನನ್ನು ಈ ಸಮಸ್ಯೆಯೊಳಗೆ ಹಾಕಿದ್ದಿ ಎಂದ ಮೇಲೆ ನೀನೇ ಇದರಿಂದ ನನ್ನನ್ನು ಪಾರು ಮಾಡು. ಇಲ್ಲದಿದ್ದರೆ ನಾನು ನನ್ನ ಪ್ರಾಣವನ್ನೇ ಕಳೆದುಕೊಳ್ಳುತ್ತೇನೆ. ಇಂತಹ ಒಂದು ಅವಮಾನಕರ ಜೀವನವನ್ನು ನಾನು ಜೀವಿಸುವುದಿಲ್ಲ ಎನ್ನುತ್ತಿದ್ದಳು. ನನ್ನ ಹೃದಯವು ಜೋರಾಗಿ ಬಡಿಯುತ್ತಿತ್ತು. ಯಾಕಂದರೆ ಇದು ಅದೇ ಹುಡುಗಿಯಾಗಿದ್ದಳು. ಅಂದರೆ ಆ ರಾತ್ರಿ ನಾನು ಅವಳ ಜೊತೆ ಏನು ಮಾಡಿದೆನೋ ಅದರ ಮೊಳಕೆಯು ಅವಳ ಹೊಟ್ಟೆಯಲ್ಲಿ ಚಿಗುರೊಡೆಯುತ್ತಿತ್ತು. ಅವಳ ಜೀವನ ಈ ರೀತಿ ಹಾಳಾಗಲು ನಾನೇ ಕಾರಣನಾಗಿದ್ದೆ. ಅವಳು ದೇವರ ಮುಂದೆ ಕಣ್ಣು ಮುಚ್ಚಿ ಕೈ ಜೋಡಿಸಿ ಅಳುತ್ತಾ ಬೇಡಿಕೊಳ್ಳುತ್ತಿದ್ದಳು. ಆಗ ನಾನು ಅವಳ ಕೈಗಳನ್ನು ನನ್ನ ಕೈಯಿಂದ ಹಿಡಿದೆ. ಅವಳು ತನ್ನ ಕಣ್ಣುಗಳನ್ನು ತೆರೆದು ನನ್ನ ಕಡೆ ನೋಡಿದಳು. ಬಹುಶಃ ಅವಳಿಗೆ ನನ್ನ ಗುರುತು ಸಿಕ್ಕಿತ್ತು. ಆಗ ಅವಳು, ನೀ ನೀನು ನೀನಿಲ್ಲಿ ಇಲ್ಲೇನು ಮಾಡ್ತಿದ್ಯಾ ಅಂತ ಕೇಳಿದಳು. ದೇವಸ್ಥಾನಕ್ಕೆ ಜನರು ಯಾಕೆ ಬರ್ತಾರೆ? ತಮ್ಮ ಪಾಪಗಳಿಗೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಲು ಬರ್ತಾರೆ. ನಾನು ಕೂಡ ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಬಂದಿದ್ದೇನೆ ಎಂದೆ. ಆಗ ಅವಳು ಆಶ್ಚರ್ಯದಿಂದ ನೀನೇನು ಪಾಪ ಮಾಡಿದ್ದೀಯ ಅಂತ ಕೇಳಿದಾಗ ನನ್ನನ್ನು ನಾನು ಸಂಭಾಳಿಸಿಕೊಂಡು ನಾನು ನಿನ್ನನ್ನು ಮದುವೆಯಾಗಬೇಕೆಂದಿದ್ದೇನೆ ಅಂತ ಹೇಳಿದೆ. ಆದರೆ ಅವಳು ನನ್ನ ಮಾತು ಕೇಳಿ ಅಳುತ್ತಾ, ನೀನು ತುಂಬ ಒಳ್ಳೆಯ ವ್ಯಕ್ತಿ, ಆದರೆ ನಾನು ನಿನ್ನ ಪತ್ನಿಯಾಗುವ ಅರ್ಹತೆಯನ್ನು ಹೊಂದಿಲ್ಲ. ನನಗೆ ಗೊತ್ತಿಲ್ಲದ ಹಾಗೆ ಯಾರದೋ ಅಕ್ರಮವಾದ ಮಗುವಿಗೆ ನಾನು ತಾಯಿ ಆಗುತ್ತಿದ್ದೇನೆ. ಅಲ್ಲದೆ ನನ್ನ ಹೊಟ್ಟೆಯಲ್ಲಿ ಈ ಪಾಪವು ಬೆಳೆಯುತ್ತಿದೆ ಎಂಬುದು ಸತ್ಯ. ಆದರೆ ನಾನು ತಪ್ಪಿಯೂ ಕೂಡ ಅಂಥ ಕೆಲಸವನ್ನು ಮಾಡಲಿಲ್ಲ. ಕಳೆದ ಎರಡು ತಿಂಗಳಿಂದ ನನ್ನ ಆರೋಗ್ಯವು ತುಂಬಾನೇ ಹದಗೆಟ್ಟಿತ್ತು. ಆಗ ನಾನು ಡಾಕ್ಟರ್ ಹತ್ತಿರ ಹೋದೆ. ಡಾಕ್ಟರ್ ಈ ವಿಷಯವನ್ನು ಹೇಳಿದಾಗ ಆಕಾಶವೇ ತಲೆಯ ಮೇಲೆ ಬಿದ್ದ ಹಾಗೆ ಅನ್ನಿಸ್ತು. ನನ್ನ ಅಮ್ಮನಿಗೆ ತುಂಬ ವಯಸ್ಸಾಗಿದೆ ಹಾಗೂ ನನ್ನ ಅಪ್ಪ ನಾನು ಬಾಲ್ಯದಲ್ಲಿರುವಾಗಲೇ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಅದರ ನಂತರ ಅಮ್ಮನೇ ನನ್ನನ್ನು ಸಾಕಿ ಬೆಳೆಸಿದ್ದು. ನಾನು ಮನೆಯ ಖರ್ಚುಗಳನ್ನು ನಿಭಾಯಿಸಲು ಒಂದು ಶಾಲೆಯಲ್ಲಿ ಕೆಲಸ ಮಾಡ್ತಿದ್ದೇನೆ. ಎಲ್ಲವೂ ಸರಿಯಾಗಿಯೇ ನಡೆಯುತ್ತಿತ್ತು. ಅಲ್ಲದೆ ನನಗೆ ಮದುವೆಯೂ ಸಹ ಫಿಕ್ಸ್ ಆಗಿತ್ತು. ಆದರೆ ಇದೆಲ್ಲವೂ ಹೇಗೆ ಆಯಿತು ಅಂತ ನನಗೆ ಗೊತ್ತಿಲ್ಲ ಎಂದಳು. ಅವಳ ಕಣ್ಣೀರು ನನ್ನ ಹೃದಯವನ್ನು ಘಾಸಿಗೊಳಿಸಿತು. ನಾನು ನಿನಗೆ ಆಸರೆಯಾಗುತ್ತೇನೆ ಹಾಗೂ ಈ ಮಗುವನ್ನು ತನ್ನದಾಗಿಸಿಕೊಳ್ಳುತ್ತೇನೆ. ಅಲ್ಲದೆ ಈ ಮಗುವಿಗೆ ನನ್ನ ಹೆಸರನ್ನು ಕೊಡುತ್ತೇನೆ ಅಂತ ಹೇಳಿ ಅವಳಿಂದ ನನ್ನ ನೋಟವನ್ನು ಅಡಗಿಸಿದೆ. ಬಹುಶಃ ಅವಳಿಗೆ ನನ್ನ ಮಾತಿನ ಅರ್ಥವೂ ಅರಿವಾಗಿತ್ತು. ಅವಳು ಒಮ್ಮೆಲೆ ನನ್ನ ಎದುರಿಗೆ ಬಂದಳು. ಅವಳ ಮುಖದಲ್ಲಿ ಕೋಪ, ನೋವು, ಆಘಾತ ಹಾಗೂ ಅಸಹ್ಯ ಭಾವಗಳೆಲ್ಲವೂ ಒಟ್ಟಾಗಿದ್ದವು. ಅವಳ ಅಗಲವಾದ ಕಣ್ಣುಗಳಲ್ಲಿ ಕಣ್ಣೀರು ಹರಿಯುತ್ತಿತ್ತು. ಅವಳು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು, ಒಂದು ವೇಳೆ ನನ್ನ ಯೋಚನೆಯು ತಪ್ಪಾಗಿಲ್ಲದಿದ್ದರೆ ಈ ಮಗುವಿನ ತಂದೆ ನೀವಾ? ಅಂದರೆ ಆ ರಾತ್ರಿ ನೀವು ನನ್ನ ಪ್ರಜ್ಞಾಹೀನತೆಯ ಲಾಭವನ್ನು ಪಡೆದುಕೊಂಡಿದ್ರಾ? ಈ ವಿಷಯ ಕಳೆದು ನಾಲ್ಕು ತಿಂಗಳಾಗಿದೆ. ಹಾಗಾದರೆ ಈ ಪಾಪದ ಕುಡಿಯು ನಾಲ್ಕು ತಿಂಗಳಿನಿಂದ ನನ್ನ ಹೊಟ್ಟೆಯಲ್ಲಿದ್ಯಾ? ನಿಜ ಹೇಳಿ, ಆ ರಾತ್ರಿ ಏನಾಗಿತ್ತು ಅಂತ ಕೇಳುತ್ತಾ ಅವಳು ನನ್ನ ಕಾಲರನ್ನು ಹಿಡಿದುಕೊಂಡು ಕೇಳುತ್ತಿದ್ದಳು.
ಅಲ್ಲದೆ ಇನ್ನೂ ಅದನ್ನು ಮುಚ್ಚಿಡೋದ್ರಲ್ಲಿ ಏನೂ ಅರ್ಥವಿರಲಿಲ್ಲ. ನಾನು ಅವಳಿಗೆ ಎಲ್ಲ ಸತ್ಯವನ್ನು ಹೇಳಿದೆ. ನೀನು ಚಳಿಯಿಂದಾಗಿ ಪ್ರಜ್ಞೆ ತಪ್ಪಿದ್ದೆ ಹಾಗೂ ನಿನ್ನ ದೇಹವು ತಣ್ಣಗಾಗಿತ್ತು. ಅಲ್ಲದೆ ನಿನ್ನ ತುಟಿಗಳು ನೀಲಿ ಬಣ್ಣಕ್ಕೆ ತಿರುಗಿದ್ದವು. ಒಂದು ವೇಳೆ ನಿನಗೆ ಸ್ವಲ್ಪ ಹೊತ್ತಿನ ಬಿಸಿ ಶಾಖ ಸಿಗದೇ ಇರುತ್ತಿದ್ದರೆ ಬಹುಶಃ ನಿನ್ನ ಶರೀರದ ನರಗಳಲ್ಲಿ ರಕ್ತ ಹೆಪ್ಪುಗಟ್ಟಿ ನೀನು ಸಾಯ್ತಿದ್ದೆ. ನಾನು ನಿಜ ಹೇಳ್ತಿದ್ದೇನೆ. ಇದೆಲ್ಲವನ್ನು ನಾನು ಕೆಟ್ಟ ಉದ್ದೇಶ ಇಟ್ಟುಕೊಂಡು ಮಾಡಿರಲಿಲ್ಲ. ನಿನ್ನ ಪ್ರಾಣವನ್ನು ಉಳಿಸುವುದಕ್ಕೋಸ್ಕರ ನಿನ್ನ ಶರೀರಕ್ಕೆ ನನ್ನ ಶರೀರದಿಂದ ಬಿಸಿ ಶಾಖವನ್ನು ನೀಡಲು ಬಯಸಿದ್ದೆ. ಆ ರೀತಿ ಬಿಸಿ ಶಾಖ ನೀಡಲು ನಿನ್ನ ಹತ್ತಿರ ಬಂದಾಗ ನಾನು ನನ್ನನ್ನೇ ಮರೆತು ಬಿಟ್ಟೆ. ನನಗೆ ಇಷ್ಟವಿಲ್ಲದಿದ್ರೂ ಅದೆಲ್ಲವೂ ಆಗಿ ಹೋಗಿತ್ತು. ಆಗ ಇದನ್ನು ನಿನ್ನಲ್ಲಿ ಹೇಳಿಕೊಳ್ಳುವ ಧೈರ್ಯ ನನ್ನಲ್ಲಿ ಇರಲಿಲ್ಲ. ನನ್ನಿಂದ ತಪ್ಪಾಗಿದೆ ಹೌದು. ದೇವರ ಸಾಕ್ಷಿಯಾಗಿ ನಾನು ಹೇಳುತ್ತಿದ್ದೇನೆ. ಕಳೆದ ನಾಲ್ಕು ತಿಂಗಳಿಂದ ನಾನು ಸರಿಯಾಗಿ ನಿದ್ದೆ ಮಾಡಲಿಲ್ಲ. ಈ ಪಾಪ ಪ್ರಜ್ಞೆಯು ಯಾವಾಗಲೂ ನನ್ನನ್ನು ಕಾಡುತ್ತಿತ್ತು. ಮನಸ್ಸಿನಲ್ಲಿ, ಹೃದಯದಲ್ಲಿ ನಿನ್ನದೇ ಯೋಚನೆ ಇತ್ತು. ಹಾಗಾಗಿ ನಾನು ನಿನ್ನನ್ನು ಹುಡುಕಲು ತುಂಬ ಪ್ರಯತ್ನ ಕೂಡ ಪಟ್ಟಿದ್ದೆ. ನಿನ್ನನ್ನು ಹುಡುಕಿ ನಿನ್ನನ್ನೇ ಮದುವೆಯಾಗಬೇಕೆಂದು ಬಯಸಿದ್ದೆ. ಆದರೆ ನೀನು ನನಗೆ ಸಿಕ್ಕಿರಲಿಲ್ಲ. ಆದರೆ ಇವತ್ತು ನೋಡು, ಆ ದೇವರ ಮುಂದೆ ಅವನ ಚಮತ್ಕಾರದಿಂದ ನೀನು ನನಗೆ ಸಿಕ್ಕಿದ್ದಿ. ಬಹುಶಃ ನಾವಿಬ್ಬರು ಭೇಟಿಯಾಗಬೇಕೆಂದು ಆ ದೇವರು ಕೂಡ ಬಯಸಿದ್ದ. ಹಾಗೂ ಈ ಮಗುವಿನ ನಿಜವಾದ ತಂದೆ ಹತ್ತಿರ ಈ ಮಗುವನ್ನು ಸೇರಿಸಬೇಕೆಂದು ಆ ದೇವರ ಇಚ್ಛೆಯಾಗಿತ್ತು. ಏನಾಗಿದೆಯೋ ಅದೆಲ್ಲವೂ ದೊಡ್ಡ ತಪ್ಪೆ. ಅದಕ್ಕೋಸ್ಕರ ನಾನು ನಿನ್ನಲ್ಲಿ ಈ ಮಾತಿಗೋಸ್ಕರ ಕ್ಷಮೆ ಕೇಳುತ್ತಿದ್ದೇನೆ. ಆದರೆ ನಾನು ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಪಟ್ಟುಕೊಳ್ಳಲು ತಯಾರಿದ್ದೇನೆ. ನಾನು ನಿನಗೆ ಗೌರವದ ಜೀವನವನ್ನು ಕೊಡಬೇಕೆಂದಿದ್ದೇನೆ ಹಾಗೂ ಈ ಮಗುವನ್ನು ಕೂಡ ಗೌರವದೊಂದಿಗೆ ನಾನು ತನ್ನದಾಗಿಸಿಕೊಳ್ಳುತ್ತೇನೆ ಎಂದೆ. ನನ್ನ ಮಾತು ಕೇಳಿ ಅವಳು ಅಲ್ಲೇ ಕುಳಿತು ಜೋರಾಗಿ ಅಳುತ್ತಾ ಹೇಳಿದಳು, ನಾನು ಹೇಗೆ ಕ್ಷಮಿಸಲಿ? ಈ ನಾಲ್ಕು ತಿಂಗಳಲ್ಲಿ ನಾನು ಯಾವ ರೀತಿಯ ನೋವು ದುಃಖವನ್ನೆಲ್ಲ ಅನುಭವಿಸಿದ್ದೇನೆ ಅಂತ ನನಗೆ ಮಾತ್ರ ಗೊತ್ತು. ಕ್ಷಣ ಕ್ಷಣಕ್ಕೂ ನಾನು ಸಾಯ್ತಿದ್ದೆ. ಆದರೆ ನೀನು ಇವತ್ತು ಬಂದು ಇಷ್ಟು ಸುಲಭವಾಗಿ ನನ್ನನ್ನು ಕ್ಷಮಿಸು ಅಂತ ಕೇಳ್ತಿದ್ಯಾ ಅಂತ ಹೇಳಿದಳು. ಈಗ ನೀಲಂ ಹತ್ತಿರ ಬೇರೆ ಯಾವ ದಾರಿಯೂ ಇರಲಿಲ್ಲ. ಅವಳು ಅಸಹಾಯಕತೆಯಿಂದ ನನ್ನನ್ನು ಮದುವೆಯಾಗಲು ಒಪ್ಪಿದಳು. ಮದುವೆಯ ವಿಷಯವಾಗಿ ಎರಡೂ ಕಡೆಗಳಲ್ಲೂ ತುಂಬಾ ದೊಡ್ಡ ಗಲಾಟೆಯಾಗಿತ್ತು. ಯಾಕಂದ್ರೆ ನೀಲಂ ಮೊದಲೇ ನಿಶ್ಚಿತಾರ್ಥಗೊಂಡ ಹುಡುಗಿಯಾಗಿದ್ದಳು. ಅಲ್ಲದೆ ನನ್ನ ಅಮ್ಮ ನನ್ನ ಮದುವೆಯನ್ನು ಒಂದು ಒಳ್ಳೆ ಮನೆತನದ ಹುಡುಗಿಯೊಂದಿಗೆ ಮಾಡಬೇಕೆಂದಿದ್ದರು. ಆದರೆ ನೀಲಂ ಬಡ ಮನೆತನದ ಹೆಣ್ಣು ಮಗಳಾಗಿದ್ದಳು. ಇದರಿಂದಾಗಿ ನನ್ನ ಅಮ್ಮನನ್ನು ಈ ಮದುವೆಗೆ ಒಪ್ಪಿಸಲು ನಾನು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಆ ಕಡೆ ನೀಲಂಗೆ ತನ್ನ ತಾಯಿಯನ್ನು ಒಪ್ಪಿಸಲು ತುಂಬಾ ಕಷ್ಟ ಆಗಲಿಲ್ಲ. ಯಾಕಂದ್ರೆ ನಾನೊಬ್ಬ ಒಳ್ಳೆಯ ಕೆಲಸದಲ್ಲಿರುವಂಥ ಹುಡುಗನಾಗಿದ್ದೇನೆ ಅಂತ ಅವಳ ಅಮ್ಮನಿಗೆ ತಿಳಿದಿತ್ತು. ಅವಳು ಮದುವೆಯಾಗಿ ಕೆಲವು ತಿಂಗಳುಗಳ ಕಾಲ ನನ್ನ ಜೊತೆ ಮಾತನಾಡುತ್ತಿರಲಿಲ್ಲ. ಹೀಗಾಗಿ ಮೆಲ್ಲ ಮೆಲ್ಲನೆ ನನ್ನ ಒಳ್ಳೆಯ ವರ್ತನೆಗಳಿಂದಾಗಿ ಹಾಗೂ ನನ್ನ ಕಾಳಜಿ ಪ್ರೀತಿಯಿಂದಾಗಿ ಅವಳು ಕರಗಿ ಹೋಗಿದ್ದಳು. ಬಹುಶಃ ಅವಳಿಗೂ ಸಹ ನನ್ನ ಪ್ರೀತಿಯ ಅನುಭವವಾಗಿತ್ತು. ಮೊದಲು ನಾನು ಅವಳ ಮೇಲಿನ ಪ್ರೀತಿಯಿಂದಾಗಿ ಅವಳನ್ನು ಮದುವೆಯಾಗಿರಲಿಲ್ಲ. ಬದಲಾಗಿ ಅವಳ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗುವಿಗೆ ಅದರ ಹಕ್ಕನ್ನು ನೀಡಬೇಕೆಂದಿದ್ದೆ ಹಾಗೂ ಅವಳ ಬಾಳು ಹಾಳಾಗೋದ್ರಿಂದ ನಾನು ರಕ್ಷಿಸಿದ್ದೆ. ಹಾಗೂ ಈ ರೀತಿ ಮಾಡೋದ್ರಿಂದಾಗಿ ನಾನು ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡಬೇಕೆಂದಿದ್ದೆ.
ಹೀಗೆ ಮದುವೆಯ ಸಂದರ್ಭದಲ್ಲಿ ಯಾವಾಗ ನಾನು ಅವಳ ಹಣೆಗೆ ಸಿಂಧೂರವನ್ನು ತುಂಬಿಸಿ ಅವಳ ಜೊತೆ ಏಳು ಹೆಜ್ಜೆಗಳನ್ನು ಇಟ್ಟೆನೋ ಅನಂತರ ನನಗರಿವಿಲ್ಲದಂತೆ ತಾನಾಗಿಯೇ ಮೆಲ್ಲ ಮೆಲ್ಲನೆ ನನ್ನ ಹೃದಯದಲ್ಲಿ ಅವಳಿಗೋಸ್ಕರ ಪ್ರೀತಿಯ ಚಿಲುಮೆಯು ಚಿಮ್ಮಿತ್ತು. ಹಾಗೂ ಈಗ ನಾನು ಅವಳನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೇನೆ. ಸ್ವಲ್ಪ ತಿಂಗಳುಗಳು ಕಳೆದ ನಂತರ ನೀಲಂ ಒಂದು ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದಳು. ಈ ವಿಷಯಕ್ಕಾಗಿ ನನ್ನ ಅಮ್ಮ ಗದ್ದಲವನ್ನೇ ಸೃಷ್ಟಿ ಮಾಡಿದಳು. ಮದುವೆಯಾಗಿ ಕೇವಲ ಐದು ತಿಂಗಳು ಕಳೆದಿದ್ದಷ್ಟೇ, ಇಷ್ಟು ಬೇಗ ನಿನ್ನ ಹೆಂಡತಿ ಹೇಗೆ ಮಗುವಿಗೆ ಜನ್ಮ ನೀಡಲು ಸಾಧ್ಯ? ಇದು ಸಾಧ್ಯವೇ ಇಲ್ಲ ಅಂತ ಹೇಳುತ್ತಿದ್ದಳು. ಇನ್ನು ಈ ವಿಷಯವನ್ನು ಅಮ್ಮನಿಂದಲೂ ಸಹ ಮರೆಮಾಚಲು ನನಗೆ ಸಾಧ್ಯವಾಗಲಿಲ್ಲ. ನಾನು ನನ್ನ ಅಮ್ಮನಿಗೆ ಎಲ್ಲ ಸತ್ಯವನ್ನು ಹೇಳಬೇಕಾದ ಪರಿಸ್ಥಿತಿಯು ಬಂದಿತ್ತು. ಮೊದಲು ನನ್ನ ಮಾತನ್ನು ಕೇಳಿ ನನ್ನ ಅಮ್ಮ ನನ್ನನ್ನು ಗದರಿದ್ದಳು ಹಾಗೂ ನನ್ನ ಮೇಲೆ ತುಂಬಾನೇ ಕೋಪಗೊಂಡಿದ್ದಳು. ಅದರ ನಂತರ ಅವಳು ಸಂತೋಷದಿಂದ ನೀಲಂ ಹಾಗೂ ನನ್ನ ಮಗುವನ್ನು ತನ್ನದಾಗಿಸಿಕೊಂಡಳು. ಇವತ್ತು ನಾನು ತುಂಬ ಸಂತೋಷದಲ್ಲಿದ್ದೇನೆ. ನೀಲಂ ಕೂಡ ನನ್ನ ಜೊತೆ ತುಂಬ ಸಂತೋಷವಾಗಿದ್ದಾಳೆ. ನಾವಿಬ್ಬರೂ ಈಗ ಪರಸ್ಪರ ಪ್ರೀತಿಸುತ್ತಿದ್ದೆವು. ಸ್ನೇಹಿತರೆ, ಇಂದಿನ ಕಥೆ ನಿಮಗೆ ಇಷ್ಟವಾಯ್ತಾ ಎಂಬುದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.